ಲವ್ ಕುತ್ಕೊಳ್ಳ ಲವ್, ತಿಕ್ಕಲ್ ತಿಕ್ಕಲ್ ತರ ಆಡ್ಬೇಡ,
ಯಾವ್ದ್ರಲ್ಲಿ ಹೊಡಿಬೇಕು ನಿನಗೆ?
ಗೊಣಗ್ಬೇಡ, ಫೇಸಿಗೆ ಮಾತಾಡು ಮಾತಾಡು.
ಫೇಸ್ ಮಾತಾಡೋದಲ್ವ, ಹೊಡೆದೇ ಬಿಡ್ಬೇಕಷ್ಟೇನಾ?
ಏಯ್ ಏ ಮುಚ್ಕೊಂಡಿಲ್ಲ ಮಗ, ಹೇಳ್ತೀನಿ ಕೇಳು.
ಏಯ್, ಹೊಡೆದೇ ಬಿಡ್ಬೇಕು ನಿಂಗೆ. ಏನ್ ಹೇಳೋದು?
ಕುತ್ಕೊ ಅಂದ್ರೆ ಕುತ್ಕೊಳ್ಳೋದು ತಾನೇ ಅವನು, ಹೋಗಲೇ ನಿಂತ್ಕೊಂಡೆ ಮಾತಾಡ.
ಕೂತ್ಕೊಳ್ಳು, ಕೂತ್ಕೊಳ್ಳಲ್ಲಿ, ಕೂತ್ಕೊಳ್ಳು,
ಏಯ್ ಹೋಗಲೇ ಹೋಗ, ನನ್ ನನಗೂ ಕಮಿಟ್ಮೆಂಟ್ ಇತ್ತು ತಾನೆ ಮಗ, ದೇವರಣಗ್ಲು ಹೇಳ್ತೀನಿ.
ಕೂತ್ ಕೂತ್ಕೋ. ಎಂತ ನನ್ನ ಮಗ ನಾನು ಹೇಳ್ತಾ ಇದ್ದೀನಿ.
ನಾವ್ ಹಂಗ್ ಚೆನ್ನಾಗಿರೋಣ ಕಣೋ, ಹಂಗೂ ಇರೋಣ
ಹಿಂಗ್ ಜನ ಇರೋಣ ಕಣೋ, ಹಿಂಗೆಲ್ಲ ಇರೋಣ.
ಓ ಗೆಳೆಯ, ನಿಂಗೆ ಶಾನೆ ಕ್ವಾಪ ಕಣ್ಣು, ಕ್ವಾಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣು.
ಸರ್. ಹಂಗಾಗಲ್ಲ ಸರ್, ಅರ್ಥ ಮಾಡ್ಕೊಳ್ಳಿ ಸರ್. ನೀವು ಲಾಸ್ಟ್ ಮಿನಿಟಲ್ಲಿ ಹಿಂಗೆ ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡ್ಬಿಟ್ರೆ ಹೆಂಗ್ ಮಾಡೋದು ಸರ್? ನಾವು ಡೇಟ್ಸ್ಗಳನ್ನೆಲ್ಲ ಮ್ಯಾನೇಜ್ ಮಾಡಿರ್ತೀವಿ, ಡೈರಿಲೆಲ್ಲ ಬರ್ಕೊಂಡಿರ್ತೀವಿ, ನೋಟ್ ಮಾಡ್ಕೊಂಡಿರ್ತೀವಿ. ನಂದೇನೋ ಓಕೆ ಸರ್, ನಂದು ನಡೆದೋಗುತ್ತೆ. ಈಗ ಅವನು ಬೇರೆ ಯಾವುದೋ ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡ್ಬಿಟ್ಟು ಇದನ್ನ ಮಾಡ್ಕೊಂಡಿದ್ದಾನೆ. ಅವ್ನು ನಿರಂಜನ್ ಬಗ್ಗೆ ಗೊತ್ತಿಲ್ಲ ನಿಮಗೆ, ನೋಡೋಕೆ ಸಾಫ್ಟಾಗಿ ಕಾಣ್ತಾನೆ, ಅಯ್ಯೋ ತಿಕ್ಕಲ್ ತಿಕ್ಕಲ್ ಥರ ಆಡ್ತಾನೆ ಈಗ ಅವನು. ಏ ಸರ್, ಇನ್ಮೇಲೆ ದಯವಿಟ್ಟು ಸರ್ ನೀವು ಕನ್ಫರ್ಮ್ ಆಗದೆ ನಂಗೆ ಪ್ರೋಗ್ರಾಮ್ ಹೇಳ್ಬೇಡಿ sir. This is last time ನಾನು ಕೇಳ್ತಾ ಇರೋದು ನಿಮಗೆ, ಪ್ಲೀಸ್ ಮಾಡಬೇಡಿ ಇನ್ಮೇಲೆ. ನಿಮಗೆ ಹೆಂಗಪ್ಪ ಹೇಳೋದು ಇವಾಗ, ಕಷ್ಟ ಇದೆ. ಈ ನನ್ನ ಮಗನಿಗೆ ನಾನು ಒಪ್ಸೋ ಅಷ್ಟರೊಳಗೆ ನನ್ನ ಜೀವನೇ ಹೋಗುತ್ತೆ ಇವಾಗ. ಬರಲಿ ನೋಡೋಣ, ಎದುರುಗಡೆನೆ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತೀನಿ, ಇಲ್ಲ ಅಂದರೆ ಏನು ಮಾಡೋಕ್ಕಲ್ಲ.
ಹ್ಮ್ ಹಲೋ. ಹ್ಮ್ ಎಷ್ಟು ಇಲ್ಲಮ್ಮ, ಇವನು ಕೀರ್ತಿ ಅದು ಒಪ್ಕೊಂಡ್ಯಾನಂತೆ. ಹಾ, ಏ ಅದಕ್ಕಿಂತ ಜಾಸ್ತಿ ಪೇಮೆಂಟ್ ಕೊಡಿಸ್ತೀನಿ ಅಂದ. ಹ್ಮ್ ಅದಕ್ಕೆ ಇಲ್ಲಿ ಬಂದೆ. ಅಡ್ವಾನ್ಸ್ ಅಡ್ವಾನ್ಸು ಇವತ್ತು. ಅದೇ ನಮ್ಗೆ ಯೂಶಲಿ ಇವೆಂಟ್ ಮುಂಚೆ ತಗೊಂತೀನಲ್ಲ ಅಡ್ವಾನ್ಸು, ಅದನ್ನ ತಗೊಂಡು ಈಗ ಇಲ್ಲ ಇಲ್ಲ ಅದೇ ಕ್ಯಾನ್ಸಲ್ ಆಯಿತು. ಇವಾಗ ಇದು ಹೊಸ ಇವೆಂಟ್. ಇದಾನೆ ಇದಾನೆ ಇಲ್ಲ ಇದಾನೆ ನನ್ನ ಮಗ ಹೋಪ್ಲೆಸ್ ಅಲ್ಲ. ಬಟ್ ಯಾರು ಕಾಣ್ತಾ ಇಲ್ಲ, ಪ್ರೊಡ್ಯೂಸರ್ ಗಿಡ್ಯೂಸರ್ ಯಾರು ಕಾಣ್ತಾ ಇಲ್ಲ. ಏನು ಮಾಡ್ತಾನೆ ನೋಡ್ಬೇಕು.
ಬಂದಪ್ಪ ಏನು
ಹ್ಞೂ ಫೋನ್ ಮಾಡ್ತೀನಿ ಇರು. ಹ್ಞೂ ಓಕೆ ಬಾಯ್. ಎಲ್ಲಿದ್ದಾನೇನು? ಓ ಏನಪ್ಪ ಸೌಕರ, ಏನೋ ಒಬ್ಬನೇ ಇದೆಯಾ? ಬಂದಿಲ್ಲ ಇನ್ನು ಯಾರು?
ಇಲ್ಲ ಬಾಪ,
ಯಾರೋ ಬರ್ತಾರೆ ಅಡ್ವಾನ್ಸ್ ಗಿಡ್ವಾನ್ಸ್ ಅಂತಿಲ್ಲ.
ಏನು ಹೇಳಿ ಸಾಯೋದಪ್ಪ ನಿಮ್ಗೀಗ.
ಎಷ್ಟೊತ್ತಾಯ್ತು ಅವ್ರು ಬರೋಕ್ಕಿನ್ನ?
ಹ್ಞೂ ಬಾ ಮಗ, ಬರ್ತಾರೆ ಬರ್ತಾರೆ ಬಾ.
ಆಯ್ತಲ್ಲೋ, ಲೇಟ್ ಆಯ್ತಲ್ಲ,
ಆಯ್ತು ಕುತ್ಕೊಳ್ಳೋ ಫಸ್ಟ್ ಲವ್, ಅಲ್ಲಿ ಕುತ್ಕೋ ಹೋಲಿ.
ಬರ್ತಾ ಇರ್ತಾನೆ.
ಲವ್ ಕುತ್ಕೊಳ್ಳ ಲವ್, ತಿಕ್ಕಲ್ ತಿಕ್ಕಲ್ ಥರ ಆಡ್ಬೇಡ.
ತಿಕ್ಕಲ್ ತಿಕ್ಕಲಲ್ಲಿ ಇವೆಂಟ್ ಕ್ಯಾನ್ಸಲ್ ಮಾಡ್ಕೊಂಡಿದ್ದೀನಿ ಅದ್ರದ್ದು. ಇದು ಯಾವುದೋ ಇವೆಂಟ್ ಅಂತೀನಿ, ಎಲ್ಲಂತೆ ಇದು, ಏನಂತೆ?
ಅಲ್ಲಪ್ಪ ಈಗ ಇವೆಂಟ್ ಕ್ಯಾನ್ಸಲ್ ಆಗಿದೆ, ಈಗ ಮಾತಾಡೋದ್ರೆ ಲೈನ್ ಅಪ್ ಆಗಲ್ವಾ ಅದು?
ಹಾ
ಅಲ್ವೋ ನಿಂದು ಇವೆಂಟ್ ಕ್ಯಾನ್ಸಲ್ ಆಗಿದೆ, ಇವಾಗ ಮಾತಾಡೋ ಲೈನ್ ಅಪ್ ಆಗಲ್ವೇನೋ?
ಲೇ, ನೀ ಇನ್ನೊಂದು ಇವೆಂಟ್ ಅಂತಿದ್ದಕ್ಕೆ ಅದನ್ನ ಕ್ಯಾನ್ಸಲ್ ಮಾಡಿ ಇದಕ್ಕೆ ಬಂದಿದ್ದು.
ಅಯ್ಯೋ ಈಗ ಏನೋ ಮಚ ಕತೆ ಹೊಡಿತಾವ್ರ ಕಣ.
ಲೇ ನಂದಲ್ಲಪ್ಪ, ಅವ್ರ ಕಡೆ ಮಿಸ್ಟೇಕು, ಏನೋ ಪ್ರಾಬ್ಲಮ್ ಆಗಿದೆಯಂತೆ ಸರ್. ಇಲ್ಲ ಪೋಸ್ಟ್ಪೋನ್ ಮಾಡ್ತೀವಿ, ನೆಕ್ಸ್ಟ್ ನೋಡೋಣ ಅಂತ ನಾನು ಹೇಳ್ದೆ. ಸರ್ ಇಲ್ಲ ಅವ್ನು ಡೇಟ್ ಮಿಸ್
ಲೇ ಇವಾಗ ಆ ಡೇಟ್ಗೆ ಇಲ್ವಾ?
ಇಲ್ಲ ಮಗ, ಅದೇ ಪ್ರಾಬ್ಲಮ್ ಆಗಿರುತ್ತೆ
ಹಿಂಗೆ ನನ್ನ ಮಗನ ಯಾವ್ದ್ರಲ್ಲಿ ಹೊಡಿಬೇಕು ನಿನಗೆ?
ಹೊಡಿಯೋದಲ್ಲ ಲೇ, ನಾನು
ಲೇ ಆ ಈವೆಂಟ್ ಕ್ಯಾನ್ಸಲ್ ಮಾಡ್ಕೊಂಡು ಇದಕ್ಕೆ ಬಂದಿರೋದಲ್ಲಿ
ಕರೆಕ್ಟ್ ಮಗ, ನಂಗೆ ಅರ್ಥ ಆಗುತ್ತೆ. ಬಟ್ ನಾನೇನು ಮಾಡಲಿ ಹೇಳು, ನನ್ನ ಕೈಲಿಲ್ಲ.
ಏನ್ ನೀನೇನ್ ಮಾಡ್ಲಿ ಅಂದ್ರೆ ನನ್ನ ಮಗನ ಇವಾಗ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಆಯ್ತಲ್ಲ.
ಏ ಸಮ್ ಟೈಮ್ ಆಗತ್ತೆ ಮಗ. ಇವಾಗ
ಲೇ ನೀವೇನೋ ಸಾಹುಕಾರ ದುಡ್ಕೊಂಡಿರ್ತೀರೋ, ನಾವು ದಿನಗೂಲಿ ಮಾಡೋರು.
ನೀನು ಯಾವನಾನ ನಾಲ್ಕು ಜನಕ್ಕೆ ಕೇಳಲ್ಲ, ನಾನು ಸೌಕರ್ಯನ ನೀನು ಸೌಕರ್ಯನ ಹಂಗಲ್ಲ ಮಗ. ನಾ ಲವ್ ಲೇ ಅಲ್ಲ ಕಣೋ, ನನಗೂ ಇಲ್ಲಿ ಜಾಸ್ತಿ ಬರುತ್ತೆ.
ಲೇ ಇವಾಗ ಇದೇನ್ ಕ್ಯಾನ್ಸಲ್ಲ? ಲೇ ಕ್ಯಾಪರ್ ನನ್ನ ಮಗನೇ ಇದೇನೆ ಡೇಟ್ಗಳು ಬ್ಲಾಕ್ ಮಾಡ್ಕೊಂಡಿರ್ತೀವಿ ನಾವು.
ಏ ಮೂ ಕಣೋ, ನೀನು ಒಬ್ನೇ ಅಲ್ವೋ, ನಾನು ಬುಕ್ಕ ನಾನು ಬ್ಲಾಕ್
ಮತ್ತೆ ಇವಾಗ ಅದು ಕ್ಯಾನ್ಸಲ್ ಆದ ಅಷ್ಟೇ ಹೇಳಿದ್ರೆ ಅಲ್ಲೇ ಒಪ್ಕೊಂತ ಇದ್ನಲ್ಲ, ಯಾವನು ಗೊತ್ತಿತ್ತು ಅಂದ್ರೆ ಹೇಳ್ಬೇಕಾಯ್ತು ಇಮಿ.
ಏ ಯಾವನಿಗೆ ಗೊತ್ತಿತ್ತು? ಏ ನನ್ನ ಮಗನೇ ಪೇಮೆಂಟ್ ಜಾಸ್ತಿ ಕೊಡ್ತಾರೆ ಅಂತಾನೆ ತಾನೇ ಒಪ್ಕೊಂಡಿದ್ದು.
ಹೌದು,
ಹಾ ಮತ್ತೆ ಇವಾಗ ಲಾಸ್ಟ್ ಮಿನಿಟ್ ಕ್ಯಾನ್ಸಲ್ ಆಯ್ತು ಅಂತಂದ್ರು, ಏನಿದೆ ಅದರಲ್ಲಿ?
ನಾ ಹೇಳ್ತೀನಕ್ ಹೋಗಲ್ಲ.
ಗೊಣಗ್ಬೇಡ, ನೆಟ್ಟಗೆ ಮಾತಾಡು, ಮಾತಾಡು, ಫೇಸಿಗೆ ಮಾತಾಡು.
ಏನ ಫೇಸ್ ಮಾತಾಡೋದಲ್ವ, ಹೊಡೆದೇ ಬಿಡ್ಬೇಕಷ್ಟೇನಾ ಮಗನೇ?
ಗೊಣಗದಲ್ಲಿ ಏನಿದೆ, ಫೇಸಿಗೆ ಮಾತಾಡು. ಏಯ್ ಏ ಮುಚ್ಕೊಂಡಿಲ್ಲ ಮಗ, ಹೇಳ್ತೀನಿ ಕೇಳು, ಮುಚ್ಕೊಂಡು ಕುತ್ಕೋ, ಕುತ್ಕೊಂಡು ಮಾತಾಡು.
ಏಯ್ ಹೊಡೆದೇ ಬಿಡ್ಬೇಕು ನಿಂಗೆ. ಏನ್ ಹೇಳೋದು? ನೀ ಮುಚ್ಕೊಂಡ್ ಕೂತ್ಕೋ.
ಹೇಳ್ತಾ ಇದ್ದೀನಿ, ನಂದಲ್ಲ ಕಣ ಮಿಸ್ಟೇಕು, ಅವ್ರೇ ಅವ್ರ ಪ್ರಾಬ್ಲಮ್ ಅಂತ ನಾನೇನೋ ಮಾಡ್ಲಿ?
ಏನು ಕೂತ್ಕೋ, ಆಯ್ತು
ನೀನು ಕೂತ್ಕೊ ಅಂದ್ರೆ ಕೂತ್ಕೊಳ್ಳೋಕೆ ನಾನೇ ಅವನು ಹೋಗಲೇ, ನಿಂತ್ಕೊಂಡೆ ಮಾತಾಡ.
ಕೂತ್ಕೊಳ್ಳು, ಕೂತ್ಕೊಳ್ಳಲ್ಲೇ, ಕೂತ್ಕೊಳ್ಳು,
ಏಯ್ ಹೋಗಲಿ, ಹೋಗ ಹೋ. ನಂದೇ ಟೆನ್ಷನ್ ಅನ್ನೋ, ನನ್ ನನಗೂ ಕಮಿಟ್ಮೆಂಟ್ ಇತ್ತು ತಾನೆ ಮಗ.
ಕೂತ್ಕೋ ಕೂತ್ಕೋ ಕೂತ್ಕೋ, ಸುಮ್ಮನೆ ಹೇಳ್ತಾ ಇದ್ದೀನಿ, ಕೂತ್ಕೋ.
ದೇವರಣಗಳು ಹೇಳ್ತೀನಿ, ಸುಮ್ಮನೆ ಪಿತ್ತ ನೆತ್ತಿಗೆರ್ಸ್ಬೇಡ, ನನಗೆ ಟೆನ್ಷನ್.
ಏ ಪಿತ್ತ ನೆತ್ತಿಗಿರ್ಬೇಕಾದ್ರೆ ನನಗೆ ಮಗನೇ ಕ್ಯಾನ್ಸಲ್ ಮಾಡ್ಕೊಂಡ್ ಬಂದೀನಿ ಇದಕ್ಕೆ.
ಏನಕ್ಕೆ? ಏ ನಂದು ಬುಕ್ ಆಗಿದ್ದೆ, ಬೇಡ ಅಂದ್ರೆ ನಾನು ದೇವರಣಗಳು
ಕೂತ್ಕೋ ಇಲ್ಲಿ. ಏ ಏನ್ ಬೇಡ ಅಲ್ಲ, ಕೂತ್ಕೋ ಕೂತ್ಕೋ ಸುಮ್ಮನೆ.
ಸುಮ್ಮನೆ ಕೈ ಬಿಡಲಿ, ಕೈ ಬಿಡು, ಕಲರ್ ಅಂಟುತ್ತೆ ನಂಗೆ, ಕಲರ್ ಅಂಟುತ್ತೆ ಇದು ವೈಟ್.
ಏ ಏನ್ ಕಲೆ ಎಂತ ನನ್ನ ಮಗ ನಾನು ಹೇಳ್ತಾ ಇದ್ದೀನಿ, ಕೂತ್ಕೋ ಸುಮ್ಮನೆ. ಮಾಡೋದೆಲ್ಲ ಇಂಥ ಕೆಲ್ಸಗಳೇ
ಕೇಳು ಕೇಳು, ಆಗುತ್ತಾ ಕೇಳು, ನಾಳೆ ಲೈನ್ ಅಪ್ ಆಗುತ್ತೆ ನಿಂದು. ಹೋಗಿ ಎಲ್ಲೋ ಒಂದ್ ಕಡೆ ದುಡ್ಕೋ, ನಿನಗೇನಪ್ಪ ಅನ್ನೋ ಹತ್ತಿರ್ತವೆ, ನಮ್ಮ ಕತೆ ಹೇಳು.
ನಿಮ್ಗೆ, ಇನ್ನೇನು ಹನ್ನೊಂದಿರ್ತವೆ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಮೊದಲದಾಗಿ ಸಮಸ್ತ filmibeat ವೀಕ್ಷಕರಿಗೆ ಹ್ಯಾಪಿ Friendship Day. ಈ ನಿಮ್ಮ ಫ್ರೆಂಡ್ ಕಡೆಯಿಂದ ಒಂದು ಒಳ್ಳೆ ಸ್ನೇಹಿತರನ್ನ ನಾನು ಮಾತಾಡ್ಸ್ಬೇಕು ಅಂತ ಸದ್ಯಕ್ಕೆ ಈ ಒಂದು ಜಾಗಕ್ಕೆ ಬಂದಿದ್ದೀನಿ. ಸಾಕಷ್ಟು ವರ್ಷಗಳಿಂದ ಇವರು ಸ್ನೇಹಿತರು ಕೂಡ ಹೌದು, ಒಂದೇ ಕ್ಷೇತ್ರದಿಂದ ಇಬ್ರು ಕೂಡ ಬೆಳೆದಿದ್ದಾರೆ, ಈಗ ಸೆಲೆಬ್ರಿಟಿಗಳಾಗಿದ್ದಾರೆ. ಒಂದಷ್ಟು ಮಜಾ ಮಸ್ತಿ ಅಂತೂ ಇದ್ದೇ ಇರುತ್ತೆ. ಅಂಡ್ ಇತ್ತೀಚೆಗೆ ತಾನೇ ಆ ಇಬ್ರು ಸ್ನೇಹಿತರು ಸೇರಿಕೊಂಡು ಒಂದು ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂತ ಒಂದು ಯೂಟ್ಯೂಬ್ ಚಾನಲ್ ಕೂಡ ಓಪನ್ ಮಾಡಿದ್ದಾರೆ. ಅದೇನು ಅಂತಂದ್ರೆ,
ಹೆಸರು ಸಹಿತ ಬಿಟ್ಕೊಡ್ತಾ ಇರೋ ನಿಮ್ ಜೋಡಿ ಸದಾ ಕಾಲ್ಕು ಹಿಂಗೆ ಇರ್ಬೇಕು.
ಸೊ ಈಗಾಗಲೇ ಗೊತ್ತಾಗಿರುತ್ತೆ ಯಾರು ಏನು ಎತ್ತ ಅಂತ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಅಲ್ಲೇ ಮೇಲ್ಗಡೆ ಕೂತಿರ್ತಾರೆ, ಬನ್ನಿ.
ನೀನ್ ಇನ್ಮೇಲೆ ಯಾವ ಒಪ್ಕೊಳಂಗಿರೋ ಮುಂಚೆ ನನಗೆ ಹೇಳು. ಲೂಸ್ ಲೂಸ್ ಎಲ್ಲ ಒಪ್ಕೊಬೇಡ. ಅದಕ್ಕೊಂದು ಒಳ್ಳೆ ಬಜೆಟ್ ಮಾತಲ್ಲ.
ಏ ಅಲ್ಲ ಕಣ,
ನನ್ ಮಾ ನೀನ್ ಮಾತಾಡೋ ಬದಲು ನಾ ಮಾತಾಡ್ತೀನೋ?
ಕೇಳಿಸ್ಕೊ, ಹೇಳಕ್ ಕೇಳು. ಏನು ಗೊತ್ತಾಗಲ್ಲ ಅನ್ನೋ ಥರ ಆಡ್ಬೇಡ.
ಫ್ರೆಂಡ್ಸು ಅಂತ ಅಂದ್ರೆ ಇವ್ರು ನೋಡಿದ್ರೆ ಕಿತ್ತಾಡ್ತಾ ಇದಾರೆ.
ನೀನ್ ಮಾತಾಡೋದು
ಏನ್
ಆಗಿದೆ ತಾನೆ, ಮುಂಚೆ ನಾನು ಇವೆಂಟ್ ಮಾಡಿದ್ದೀನಿ ತಾನೆ.
ನಾನು ನೋಡಿದ್ದೀನಿ, ನೀನ್ ಮಾಡಿಲ್ಲ. ನೀನ್
sir? Hi hi hi, filmibeat ಇಂದ ಯಶವಂತ್ ಅಂತ. ಹೇಗಿದ್ದೀರಾ ನೀವು? ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ.
ತುಂಬಾ ಬಿಲ್ಡಪ್ ಕೊಟ್ಕೊಂಡು ಏನೇನೋ ಅಂತ ಹೇಳ್ಕೊಂಬಂದೆ, ನೀವು ನೋಡಿದ್ರೆ ಕಿತ್ತಾಡ್ತಿದ್ದೀರಾ, ರೋಲಿಂಗ್ ಇದೆ ಕ್ಯಾಮ್ರಾ, ಜಗಳ ಆಡ್ತಿದ್ರಲ್ಲ.
ಯಾರು ಹೇಳಿದ್ ಜಗಳ ಅಂತ?
ಜಗಳ ಅಲ್ವಾ?
ನಮ್ ನಾರ್ಮಲ್ ಕಾನ್ವರ್ಸೇಷನ್
ನಾರ್ಮಲ್ ಕನ್ವರ್ಸೇಷನ್ ಹೆಂಗೆ?
ಹೆಂಗೆ ಚೆನ್ನಾಗಿರೋದು ನಾವಿಬ್ರು ಅಂತ ಕಿತ್ತಾಡ್ತಾ ಇದ್ವಿ ನಾವು.
ಅಷ್ಟೇ ನೋಡಿ,
ಈ
ನಾವು ಮುಂದೆ ಹೆಂಗಿರ್ಬೇಕು ಚೆನ್ನಾಗಿ ಅಂದ್ರೆ, ನಾವ್ ಹಂಗ್ ಚೆನ್ನಾಗಿರೋಣ ಕಣೋ, ಹಂಗೂ ಇರೋಣ ಕಣೋ,
ಅಷ್ಟೇ. ಹಿಂಗ್ ಚೆನ್ನಾಗಿರೋಣ ಕಣೋ, ಹಿಂಗೆಲ್ಲ ಇರೋಣ
ಅಲ್ಲ, ಮಿಸ್ಟರ್ ನಿರಿಕಲ್ ಇರ್ತಲ್ಲ ಅದೇ ತರನಾ?
ಸೇಮ್ ಅದೇ ವ್ಯತ್ಯಾಸ ಏನಿದೆ?
ಅಲ್ಲ, ಜಗಳ ಅಲ್ಲ, ನಾರ್ಮಲ್ ಕಾನ್ವರ್ಸೇಷನ್ ಇದು.
ಜಗಳ ಅಲ್ವಾ? ಜಗಳ ಅಲ್ಲ, ನಾರ್ಮಲ್ ಕನ್ವರ್ಸೇಷನ್ ಮಾಡ್ತಿದ್ರು. ನಾನೇ ತಪ್ಪಾಗಿ ತಿಳ್ಕೊಂಡಿದ್ದು ಇದು ಜಗಳ ಅಂತ, ಜಗಳ ಅಲ್ಲ. So mister Nirik, welcome to Filmibeat Kannada. Friendship Day ಬಗ್ಗೆ ಹೇಳೋದಾದ್ರೆ
Friendship Day ಅಂತೇನಿಲ್ಲ. ಆಮೇಲೆ ನಮ್ಮಿಬ್ರನ್ನ ಸುಮಾರು ಜನ ಬಹಳ ಒಳ್ಳೆ ಫ್ರೆಂಡ್ಸ್ ಅಂತ ಕನ್ಸಿಡರ್ ಮಾಡ್ತಾರಲ್ಲ, ಅದು ಅವ್ರ ಮೂರ್ಖತನವೋ ಅಥವಾ ನಮ್ಮನ್ ಫ್ರೆಂಡ್ಸ್ ಅಂತ ನೋಡೋರ್ ಮೂರ್ಖತನವೋ ನಮ್ಗೆ ಗೊತ್ತಿಲ್ಲ. ಫ್ರೆಂಡ್ಸ್ ಅನ್ನೋದಕ್ಕಿಂತ ಏನ್ ಹೇಳ್ಬೋದು ಮಚ್ಚ, ಫ್ಯಾಮಿಲಿ.
ಫ್ಯಾಮಿಲಿ
ನೀವು are not friends ತರ ಏನಲ್ಲ, ನಮ್ಮಷ್ಟು ಕಿತ್ತಾಡೋದು, ನಮ್ಮಷ್ಟು ಕಾಲು ಹೇಳ್ಕೊಳ್ಳೋದು.
ಇಲ್ಲ ಅವನಿಗೆ
ಫ್ರೆಂಡ್ಸ್ ಅಂದ್ರೇನು ಮಚ್ಚ, ನಿನಗೆ ನಾನು, ನನಗೆ ನೀನು.
ಏ ಇಲ್ಲ ಕಣ, ಉಲ್ಟಾ ಹೇಳ್ತಾ ಇದ್ದೀನಿ.
ಹೌದಾ?
ಆಕ್ಚುಲಿ ನಿಜವಾದ ಫ್ರೆಂಡ್ ಅಂದ್ರೆ ಹಂಗೆ ಇರ್ಬೇಕು. ಅಂದ್ರೆ ನ್ಯಾಚುರಲ್ ಆಗಿರ್ಬೇಕು.
ಹ್ಮ್.
ಕೋಪ ಬಂತ ಜಗಳ ಆಡ್ಬೇಕು, ಕಿತ್ತಾಡ್ಬೇಕು, ತಿರ್ಗಾ ಇನ್ನೊಂದೇನೋ ಆಯ್ತಾ ಸಾಂತ್ವನ ಮಾಡ್ಬೇಕು, ಪ್ರೀತಿ ಮಾಡ್ಬೇಕು, ಖುಷಿ ಖುಷಿಯಾಗಿ ಒಟ್ಟಿಗೆ ಇರ್ಬೇಕು, ಓಡಾಡ್ಬೇಕು.
ಯಾವತ್ ಮಾಡಿದ್ಯೋ ಅವೆಲ್ಲ ಸಾಂತ್ವನ ಮಾಡೋದು, ಪ್ರೀತಿ ಮಾಡೋದೆಲ್ಲ.
ಎಗ್ಗರ್ಸಿ ಎದೆ ಗೊತ್ರೆ ಫೋನ್ ಮಾಡಿ ವಿಚಾರಿಸ್ಕೊಳ್ಳೋದು ಯಾರೋ, ವಿಚಾರಿಸ್ಕೊಳ್ಳೋದು ಯಾರೋ?
ಸಾಂತ್ವನ ವಿಚಾರಿಸ್ಕೊಳ್ಳೋದಲ್ಲ, ಅದು ಅಪ್ಡೇಟ್ ತಗೊಳ್ಳೋದು. ಏನಾಯ್ತು ಮಗ ಅಪ್ಡೇಟ್
ಹೌದಾ, ಇದೇ ಮಾತಾ? ಆಯ್ತು, ಇನ್ಮೇಲೆ ಮಾಡಿದ್ರೆ ಕೇಳು.
ಇನ್ಮೇಲೆ ಮಾಡಕ್ ಏನಿಲ್ಲ.
ಇಲ್ಲ, ಬಟ್ ಅವ್ನ್ ಇಲ್ಲಿ ಸ್ವಲ್ಪ ತಮಾಷೆ ಬುದ್ಧಿ ಅವನ್ಗೆ.
ಹಾ,
ಈಗ ಒಂಟಿ ಆಗಿದ್ದಾನಲ್ವಾ, ಸ್ವಲ್ಪ ತಮಾಷೆ ಜಾಸ್ತಿ. ಮುಂಚೆ ಲಂಗು ಲಗಾಮ್ ಇತ್ತು, ಈಗ
ಒಂಟಿ ಒಂಟಿಯಾಗಿರುವುದು
ನಿನಗ್ ಬೋರ್ ಇಲ್ಲ, ನೀನ್ ಖುಷಿಯಾಗಿದ್ಯಾ? ಸಿ, ನಾನು ಹೇಳೋದು ನ್ಯಾಚುರಲ್ ಆಗಿದ್ಬಿಡ್ಬೇಕು. ನಾನು ಹೇಳೋದು ಬರೀ ಫ್ರೆಂಡ್ಶಿಪ್ ಅಂತಲ್ಲ. ಇವತ್ತಿಗೆ ನಾನು ನನ್ನ ಹೆಂಡ್ತಿನೋ, ನನ್ನ ಹೆಂಡತಿ ಬಗ್ಗೆ ಮಾತಾಡ್ದೆ,
ಆಯ್ತು.
ನಾನು ನನ್ನ
ನೀನು ಅಲ್ಲ ಕಣ, ನನಗೆ ಯಾವಾಗ್ಲೂ ಅರ್ಥ ಆಗದೆ ಇರೋದು ಒಂದೇ, ನಂದು ನಿಂದು ಕಾನ್ವರ್ಸೇಷನ್.
ನಿನ್ನನ್ನು ಕೂಡ್ಸ್ಕೊಂಡು ಏನ್ ಮಾತಾಡೋದು ಏನು? ಹಾ,
ಈ ಎಂಡ್ರೆ ಯಾಕೆ ಬರ್ತಾರೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ.
ಏನ್ ಏನ್ ಕೇಳಿಸ್ ಕೇಳಿಸ್ಕೊ
ಫಸ್ಟ್ ಎಪಿಸೋಡ್ ಆದ್ರೆ ಓಕೆ, ಸೆಕೆಂಡ್ ಎಪಿಸೋಡ್ ಆದ್ರೆ ಓಕೆ. ಅಲ್ಲ, ಈ ಈ ಇವ್ರ filmibeat ಎಪಿಸೋಡ್ ಅಲ್ಲೂ
ಕೇಳಿಸ್ಕೊ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ತಾರಲ್ಲ, ನಾನು ಏನ್ ಹೇಳಕ್ ಹೋದೆ ಅಂದ್ರೆ, whether it's friendship or relationship, friend ತರನೇ ಇದ್ಬಿಡ್ಬೇಕು. ಫ್ರೆಂಡ್ಶಿಪ್ ಅಲ್ಲಿ ಎಲ್ಲವೂ ಸಹಜ, ಸಾಮಾನ್ಯ. ಸೊ ನಾನು ನನ್ನ ಹೆಂಡ್ತಿನೂ ಅಷ್ಟೇ ಫ್ರೆಂಡ್ ತರ ಇದೀವಿ, ಕಿತ್ತಾಡ್ತೀವಿ, ಖುಷಿಯಾಗಿರ್ತೀವಿ, ಮಜವಾಗಿ ಬರ್ತೀವಿ.
ಲೇ, ನಿಂದು ನಿಂದ ಹೆಂಡ್ತಿದಲ್ಲ ಕಡೆ ಎಪಿಸೋಡ್, ನಂದು ನಿಂದು.
ಹೂ ಕಣೋ, ನಾನು ಜನರಲೈಸ್ಡ್ ಆಗಿ ಹೇಳ್ತಾ ಇದ್ದೀನಿ.
ಹಾ ಸರಿ ಆಯ್ತು.
ಸೊ ಇದು ಹೀಗಿದೆ. ನಾ ಸೊ ನೀವು ಈ ವಿಶೇಷ ದಿನ ಅಂದ್ರಲ್ಲ, ನಮ್ಗಿದು ವಿಶೇಷ ದಿನ ಅಂತ ನಮ್ಗೆ ಇವ ಇದೊಂದೇ ದಿನ ಅಂತಲ್ಲ, ಪ್ರತಿಯೊಂದು ದಿನವೂ friendship ಡೇನೆ.
Every day is friends day, every day is love day, every day is friends day.
ಏನೋ every day is
Every day is love day, every day is friends day.
a love day, ಪ್ರೀತಿ ದಿನದ ಚೆಂಡು.
ಆಯ್ತು.
ಹೌದು,
ಈಗ ನಿಮ್ಮ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು ಇಲ್ಲ ಫ್ಯಾಮಿಲಿ ಆಗಿರ್ಬೋದು, ಈಗ ಶುರುವಾಗಿದ್ದಲ್ಲಿಂದ ಒಂದೇ ಸಂಸ್ಥೆಯಿಂದ ಶುರುವಾಗಿದೆ ಹಿಂಗೆ?
ಫ್ಯಾಮಿಲಿ ಶುರು ಆಗಿದ್ದೆ ಎಲ್ಲಿಂದ ಅಂತ ಕೇಳ್ತವ್ರ ಮಗ.
ಅದು ಅವ್ರ ತಂದೆ ತಾಯಿ ನಮ್ಮ ತಂದೆ ತಾಯಿ ಪ್ರಯತ್ನ, ಫ್ಯಾಮಿಲಿಯಿಂದ ಅವ್ರು ಪ್ಲಾನಿಂಗ್ ಮಾಡಿರೋದ್ರಿಂದ ಫ್ಯಾಮಿಲಿ ಆಯ್ತು. ಆ ಫ್ಯಾಮಿಲಿ ಇವನಿಗೊಂದು ಹತ್ತತ್ರ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ವಯಸ್ಸಿದ್ದಾಗ, ನನಗೊಂದು ಇಪ್ಪತ್ತೆರಡು ಇಪ್ಪತ್ಮೂರು ಇದ್ದಾಗ ನಾವು ಒಂದು ಸಂಸ್ಥೆಯಲ್ಲಿ ಒಟ್ಟಿಗೆ ಕೆಲಸ ಮಾಡ್ತೀವಿ.
ಏನ ಏನ ಇನ್ನೊಂದ್ಸಲ ಹೇಳು.
ಇವನಿಗೊಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವಯಸ್ಸಿದ್ದಾಗ, ನನಗೊಂದು ಇಪ್ಪತ್ಮೂರು ಇದ್ದಾಗ
ಆ ಹಾ, ನಿನಗೆ ಇಪ್ಪತ್ತೆರಡು ಇದ್ದಾಗ, ಇಪ್ಪತ್ತೆರಡು ಆ
ಇದ್ದಾಗ ನಾವು ಒಂದು ಸಂಸ್ಥೆಯಲ್ಲಿ, ಅಂದ್ರೆ ಅವತ್ತಿನ ಕಾಲಕ್ಕೆ ಎಸ್ ಎಫ್ ಎಂ ಅಂತ ಒಂದು ಕಂಪ್ನಿಲಿ ಕೆಲಸ ಮಾಡ್ತಿದ್ವಿ. ಅಲ್ಲಿ ಇವನು ಅಂದ್ರೆ ಯೂಸ್ಲೆಸ್ ಆರ್ ಜೆ ಅಂತರ ಯೂಸ್ ಮಾಡಿ.
ಒಂದ್ ನಿಮಿಷ ನೀವು ಕೇಳಬಿಡಿ, ಪ್ರಶ್ನೆ ಕೇಳ್ಬಿಡಿ, ನಾನು ಉತ್ತರ ಹೇಳ್ತೀನಿ. ಪ್ರಶ್ನೆ ಅದೇ ಅಲ್ವಾ, ಹೆಂಗ್ ಶುರು ಆಯ್ತು ಅಂತಲ್ವಾ? ಏನಿಲ್ಲ, ಒಂದು ಎಫ್ ಎಂ ಇದರಲ್ಲಿ ನಾವಿಬ್ರು ಪರಿಚಯ ಆದ್ವಿ, ಅದು ಟಿವಿಗೆ ಹಾಗೆ ಮುಂದೋಯ್ತು, ಟಿವಿಯಿಂದ ಇವತ್ತಿಗೆ ಹಂಗೆ ಮುಂದುವರೆದಿದೆ ಅಷ್ಟೇ. ಇದಕ್ಕೆ ನಿನ್ನ ಇದೆಲ್ಲ ಈ ರೆಕ್ಕೆ ಪುಕ್ಕ ಪಿಕ್ಕೆ ಇವೆಲ್ಲ ಬೇಡ.
ಏಯ್ ನೋಡು, ಇದೇನು ಟೆಲಿವಿಷನ್ ಅಲ್ಲ, ನಿನಗೆ ಡಿಜಿಟಲ್ ಅಲ್ಲಿ ಕಂಟೆಂಟ್ ಎಷ್ಟಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ.
ಕಂಟೆಂಟ್ ಇರ್ಬೇಕು ಹೌದು, ಬಟ್ ಹಂಗನ್ಬಿಟ್ಟು ಬೇಕು ಅಂತ ಕಂಟೆಂಟ್ ಎಲ್ಲ ಕೊಡ್ಬಾರ್ದು. ನಾವು ಬೇಕಾಗಲ್ದಿರ ಕಂಟೆಂಟ್.
ಬೇಕು ಕಂಟೆಂಟ್ ಹೆಂಗಾಯ್ತು, ನೀನ್ ಏನ್ ಮಾಡ್ತಾ ಇದ್ದೆ, ನೀನ್ ಎಷ್ಟು ಬೇಕಾರಾಗಿದ್ದೆ ಅಲ್ಲಿ.
ನಾನು ಆರ್ ಜೆ ಆಗಿದ್ದೆ, ನೀನ್ ಬೇಕಾದ್ರೆ ನೀನ್ ಆರ್ ಜೆ ಹೆಂಗೆಲ್ಲ ಎಂತದಿಲ್ಲ, ಸುಮ್ ಕೂತ್ಕೊಂಡು ಎಲ್ಲೋ ಒಂದ್ ಕಡೆ ಕೈ ಮಾಡ್ಕೊ ಏನ ಯಾವ ಸೀಮೆ ಕ್ರಿಯೇಟಿವ್ ಬರಲೇ ನೀನ್ ಪಿಂಡ.
ಏ ಲೇ, ನಾನಲ್ಲಿ ಕ್ರಿಯೇಟಿವ್ ರೈಟರ್ ಕ್ರಿಯೇಟಿವ್ ರೈಟರ್ ನೀನ್ ಏನ್ ಹೇಳ್ಬೇಕು ಅಂತ ನಾನ್ ಡಿಸೈಡ್ ಮಾಡ್ತಾ ಇದ್ದೆ.
ನನ್ ಶೋಗ ಪ್ರೊಡ್ಯೂಸರೇ ಇರ್ಲಿಲ್ಲ.
ಅಂದ್ರೆ ಯಾರು ರೆಡಿ ಇರ್ಲಿಲ್ಲ, ಯಾರು ರೆಡಿ ಇರ್ಲಿಲ್ಲ ಬಿಡಿ.
ಸಿಂಗಲ್ ಆರ್ಮಿ, ಸಿಂಗಲ್ ಆರ್ಮಿ. ಏನ್ ಗೊತ್ತಾ, ನಾವು ಹಂದಿಗಳು ತುಂಬಾ ಒಟ್ಟಿಗೆ ಬರುತ್ತೆ, ಸಿಂಹ ಸಿಂಗಲ್ ಆಗಿ ಓಡಾಡೋದು.
ಹೌದಾ, ಆಯ್ತು, ನೀ Niranjan Deshpande ಸಪರೇಟ್ ಚಾನಲ್ ಮಾಡ್ಕೋ,
ಇದೇ ಒಂದು
ಸಿಂಹದ ಜೊತೆ ಬರ್ಬೇಡ.
ಇದೇ ಒಂದು.
ಹಾ,
ಸಾರಿ, ನಿಮ್ ಪ್ರಶ್ನೆ ಏನಿದೆ? ಸಾರಿ, ನಮ್ದು ಸಮಸ್ಯೆ ಇದೆ ಇದು.
ಸಮಸ್ಯೆ ಇದೆ.
ಎಲ್ಲಿಗೆ ಹೋಗ್ಬಿಡ್ತೀವಿ,
ಆ
ಶುರು ಹೆಂಗಾಯ್ತು? ಯಾಕಂದ್ರೆ ಫ್ರೆಂಡ್ಶಿಪ್ ಅನ್ನೋದು ಯಾವಾಗ ಫ್ರೆಂಡ್ ಆಗ್ತೀವಿ ಅನ್ನೋದು ಗೊತ್ತಿರಲ್ಲ. ಸೊ ಆ ಫ್ರೆಂಡ್ಶಿಪ್ ತುಂಬಾ ಕ್ಲೋಸ್ ಆದಾಗ ಒಂದ್ಸರಿ ಕುತ್ಕೊಂಡು ಯೋಚನೆ ಮಾಡ್ತೀವಿ ನಮ್ದು ಹೆಂಗ್ ಶುರು ಆಯ್ತು ಅಂತ.
ನಮ್ ತಾಯಣೆ ಇದುವರೆಗೂ ನಾವು ಯಾವತ್ತೂ ಯೋಚನೆ ಮಾಡಿಲ್ಲ ಹೆಂಗ್ ಶುರು ಆಯ್ತು ಅಂತ.
ಮಾಡಿಲ್ಲ. ಆಮೇಲೆ ಏನಂದ್ರೆ, ನಮ್ದು ಈ ಶಿವಮೊಗ್ಗದಿಂದ ಬಂದಿದ್ದು, ಶಿವಮೊಗ್ಗದ ಹತ್ರ ಯಾವ್ದೋ ಶಂಕರಘಟ್ಟ ಅಂತ ಒಂದು ಊರಿಂದ ನಾನು ಬಂದಿದ್ದು. ಆ, ನನ್ನ ಊರದು, ನನ್ನ ಹೆಮ್ಮೆಯ ಊರು. ಅಲ್ಲಿಂದ ಬಂದು ಬೆಂಗಳೂರಿಗೆ ಬಿದ್ಮೇಲೆ ಆರಂಭದಲ್ಲಿ ನನಗೆ ಈ ಬಟ್ಟೆ ಹೆಂಗ್ ಹಾಕಬೇಕು ಅಂತ ಹೇಳ್ಕೊಟ್ಟ ನೀವನೇ. ಅಂದ್ರೆ ಬಟ್ಟೆ ಹೆಂಗ್ ಹಾಕಬೇಕು ಅಂದ್ರೆ ಆ ಮಾಡಿದ್ದೀನಿ ಅದನ್ನ ಹಾಕಿ.
ಆಕ್ಚುಲಿ ನಿಜವಲ್ಲ, ಆ ಫೋಟೋ ಶೇರ್ ಮಾಡ್ತೀನಿ, ದಯವಿಟ್ಟು ನೋಡಿ ಅದನ್ನು, ದಯವಿಟ್ಟು ನೋಡಿ.
ಅಂದ್ರೆ ಯಾವ್ದಕ್ಕೆ ಯಾವ ತರ ಪ್ಯಾಂಟಿಗೆ ಯಾವ ತರ ಶರ್ಟ್ ಹಾಕಬೇಕು. ನಮ್ದು ಹೆಂಗೆ ಅಂದ್ರೆ ನೀಲಿ ಕಲರ್ ಪ್ಯಾಂಟ್ ನೀಲಿ ಕಲರ್ ಶರ್ಟ್ ಹಾಕೊಂಡ್ ಬಂದ್ಬಿಡ್ತಿದ್ದೆ ನಾನು.
ಯೂನಿಫಾರ್ಮ್
ಅಂದ್ರೆ ನಮ್ಗೆ ಅವೆಲ್ಲ ಏನ್ ಕಾಂಬಿನೇಷನ್ ಗಿಂಬಿನೇಷನ್ ಗೊತ್ತಿಲ್ಲ. ನೀನು ಏ ಮಗ ಸ್ಕಾರ್ಫ್ ಹಾಕು, ಈ ತರ ಹಾಕು, ಈ ಅವಾಗ ಶರ್ಟ್ ಮೇಲೆ ಸ್ವೆಟರ್ ಹಾಕೋದು ಒಂದು ಟ್ರೆಂಡ್ ಬಂದಿತ್ತು. ಅದನ್ನ ಯಾವ್ದೋ ಇವನೇ ಕರ್ಕೊಂಡೋಗಿ ಮಗ ಶಾಪಿಂಗ್ ಮಾಡಿಸಿ ಯಾವ್ದೋ ಒಂದು ಪಾರ್ಟಿಗೆ ಹೋಗಕ್ಕೆ, ನಮ್ಗದು ಫಸ್ಟ್ ಟೈಮ್ ಪಬ್ಬಲ್ಲಿ ಒಂದು ಪಾರ್ಟಿ ಕಂಪನಿ ಕಡೆಯಿಂದ, ಅದಕ್ಕೆಲ್ಲ ಹಂಗೆ ಅಲ್ಲಿಂದ ಶುರುವಾಗಿದ್ದು.
ಟ್ರೆಂಡ್ ಇತ್ತು, ಹೌದು.
ಜೊತೆಲಿ ಒಂದು ಯಾವ್ದೋ ಫೋಟೋ ಶೂಟ್ ಮಾಡ್ಕೊಂಡು ಮಾಡಿಸಿದ್ವಿ.
ಫಸ್ಟ್ ಟೈಮ್ ಇವನಂತ ಒಂದು ಕ್ಯಾಮ್ರಾ ಇತ್ತು.
ಹಾ
ಆ ಕ್ಯಾಮ್ರಲ್ಲಿ ಈ ನನ್ನ ಮಗ ನನಗೆ ಹೇಳ್ದ, ಮಗ ನಾನೇ ಒಂದು ಫೋಟೋ ಶೂಟ್ ಮಾಡ್ತೀನಿ, ನಮ್ದೊಂದು ಕಂಪ್ನಿ ಓಪನ್ ಮಾಡೋಣ ಅಂತ. ಆಕ್ಚುಲಿ ಇವಾಗ ಈ ನಿರಿಕ್ ಅನ್ನೋದು ಏನಿದೆಯಲ್ಲ, this is not now, ಹದಿನೈದು ವರ್ಷದ ಹಿಂದೆ ಕಂಪ್ನಿ ಶುರು ಮಾಡೋಣ ಅಂತ ಹೇಳಿ ನಂದು ಒಂದು ವಿಸ್ಮಯ ಏನ ವಿಸ್ಮಯ ಕ್ರಿಯೇಷನ್ ಅಂತ ಹೇಳಿ ಮಗ ಫೋಟೋಸು, ಈವೆಂಟ್ಸು, ವೆಡ್ಡಿಂಗ್ಸು, ಆಮೇಲೆ ಏನು ಪ್ರೀ ವೆಡ್ಡಿಂಗು ಇವೆಲ್ಲ ನಾವು ಮಾಡೋಣ ಅಂದ್ಬಿಟ್ಟು ಫಸ್ಟ್ ಫೋಟೋ ಶೂಟ್ ನಮ್ದೇ ಆಗೋಗ್ಲಿ ಅಂದ್ಬಿಟ್ಟು ನಾನೇ ಒಂದು ತೆಗೆಸ್ಕೊಂಡಿದ್ದೆ.
ಹದಿನೈದು ವರ್ಷದ ಹಿಂದೆ ವಿಸ್ಮಯ ಕ್ರಿಯೇಷನ್. ಅವ ಆವತ್ತಿನ ಕಾಲಕ್ಕೇನೆ ಪ್ರೀ ವೆಡ್ಡಿಂಗು
ಇದೇನ ನಿನ್ನ ಹತ್ರ ಅದು?
ಇದೆ ಇದೆ ಫೋಟೋಸ್ ಇದೆ.
ದಯವಿಟ್ಟು ಅದನ್ನು ಶೇರ್ ಮಾಡಿ. ಇವಂದೇ ಒಂದು ಯಾವ್ದೋ ಒಂದು ಡಿ ಎಸ್ ಎಲ್ ಆರ್ ಇತ್ತು ಅವಾಗ,
F M sixty five F six F M sixty five Nikon.
F ಹಾ So ಅದರಲ್ಲಿ ಯಾವ್ದೋ ಹೆಸರುಘಟ್ಟಲ್ಲಿ ಹೋಗಿ ಅದ್ ನೋಡಕ್ ನಿಮ್ಗೆ ಗಾರ್ಡನ್ ತರ ಕಾಣುತ್ತೆ, ಅದ್ ಲಿಟ್ರಲಿ ಪೊದೆ, ಪಾರ್ಥೇನಿಯಂ ಎಲ್ಲ ಬೆಳ್ಕೊಂಡು ನಮ್ಗೆ ಎಲ್ಲಿ ಹೋಗೋಣ ಸ್ವಾಮಿ, ದುಡ್ಡಿಲ್ಲ ಎಂತದಿಲ್ಲ ಮಗ.
ಅದೇ ಬ್ಯಾಕ್ ಡ್ರಾಪು.
ಇದು ಔಟ್ ಆಫ್ ಫೋಕಸ್ ಅಲ್ಲಿ ಒಂಥರ ಮಜ್ಜುವ ಕಾಣದ್ ಮಗ ಅಂದ. ಲೇ ಕೂರಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ ಕಣ, ಸೊಳ್ಳೆ ಹುಳ ಉಪ್ಟೆ, ನಿನ್ ಫೋಟೋ ನೋಡು ಮಚ್ಚ ಅಂದ. ಬಟ್ ಆಕ್ಚುಲಿ ಚೆನ್ನಾಗ್ ಬಂದಿದೆ ಫೋಟೋ.
ಹೌದು, ಚೆನ್ನಾಗಿ
ಅವಾಗಿನ ಟ್ರೆಂಡ್ ಅವಾಗ್ಲೂ ಅದ್ರಲ್ಲೂ ಎಲ್ಲ ಫುಲ್ ಸ್ಕಾರ್ಫ್ ಎಲ್ಲ ಹಾಕೊಂಡು, those days were good. ನಿಜವಾಗ್ಲೂ ಚೆನ್ನಾಗಿತ್ತು.
ಅಲ್ಲಿಂದ ಸ್ಟಾರ್ಟ್ ಆಗಿದ್ದು.
ಜೋಬಲ್ಲಿ ಒಂದ್ ರೂಪಾಯಿ ಇರ್ಲಿಲ್ಲ, ನೆಮ್ಮದಿಯಾಗಿ ನಿದ್ದೆ, ಒಟ್ಟು ತುಂಬ ಯಾರೋ ಒಬ್ರು ಊಟ ಹಾಕ್ಸೋರು, ಆಮೇಲೆ ಖುಷಿಯಾಗಿರ್ತಾ ಇದ್ವಿ, ನೆಮ್ಮದಿಯಾಗಿರ್ತಾ ಇದ್ವಿ, ಏನ ಖುಷಿ ಖುಷಿಯಾಗಿರ್ತಾ ಇದ್ವಪ್ಪ ಏನ.
ಚೆನ್ನಾಗಿತ್ತು ಆ ದಿನಗಳು, ಅದ್ಭುತ. ರೇಡಿಯೋ ಇಂದ ಆಮೇಲೆ ಮತ್ತೆ ಟಿವಿಲಿ ಒಟ್ಟಿಗೆ ಶುರು ಮಾಡಿದ್ವಿ. ಟಿವಿ ಕರ್ಕೊಂಬಂದೆ ಬಾರೋ ಅಂತ. ಆಯ್ತು ಬಿಡಿ, ಯಾಕೆ ಸುಮ್ಮನೆ ಅವೆಲ್ಲ ಇವಾಗ ಅವನು ಎಮೋಷನಲ್ ಆಗ್ಬಿಡ್ತಾನೆ ಕೆಲವೊಂದು ವಿಚಾರಗಳು.
ಓ ಆಗಲ್ಲ ಹೋಗಲಿ, ಸಾರಿ ಬೀಪ್ ಹಾಕೋಬೇಕು ನೀವು ದಯವಿಟ್ಟು.
ಒಂದು ಚೂರು ನಿನಗೆ ಋಣ, ಆ ಆ ಋಣ ಅದು ಅದು ಉದ್ಯೋಗ ಋಣ ಅಂತಾರಲ್ಲ,
ಯಾವ ಋಣ, ಯಾವ ಋಣ ಇರ್ಬೇಕು, ಯಾವ್ದು? ಆ ಉದ್ಯೋಗ ಋಣ.
ನೌಕರಿ ಋಣ. ಆ ಹಾ ಇದೆ, ಅವೆಲ್ಲ ಇದೆ.
ಆಹಾ ಇದೆ ಕಣ, ಇದೆ. ನಾ ಏನ್ ಗೊತ್ತಾ, ನಾವ್ ಇಬ್ರು ಇದ್ದಾಗ ಹೇಳಲ್ಲ, ನಂದು ಇಂಡಿವಿಜುವಲ್ ಇಂಟರ್ವ್ಯೂ ಇರುತ್ತೆ ಗೊತ್ತಾ, ಅದ್ರಲ್ಲಿ ಹೇಳ್ತೀನಿ.
ಹ್ಮ್ ಅವೆಲ್ಲ ಅವಾಗ
ಓ ಏನೋ ಬಂತು, ಏ ಬಾ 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 ಏನೋ ಬಂತು, ಚೆಲ್ಕೊಂಡ್ ಬಂದ್ಬಿಟ್ಟವನೆ.
ಫೇಮಸ್ ಆಗ್ತೀಯ ಗುರು ನೀನು, ಕೊಡಿ ಅಲ್ಲ ಅವ್ನು ಬಂದ
ಯಾಕೆ ಈ ಕಾಫಿ ಹೈ ಕೆಪೆಚಿನೋ ಹೈ.
ನೀನ್ ಹಿಂಗೆ ಒಂದ್ಸಲಿ ಮುಗಿಸ್ಕೊಂಡಿದ್ದೆ.
ಸಾರಿ, ನಿಮ್ ಪ್ರಶ್ನೆ ಏನಿದ್ರೆ ಮುಗೀತಾ?
ಪ್ರಶ್ನೆ ಮುಗೀತು. ನೆಕ್ಸ್ಟ್ ಪ್ರಶ್ನೆ.
ಓಕೆ.
ಈಗ ಅವ್ರು ಹೇಳಿದ್ರು ನಿಮ್ಮಿಂದ ಒಂದಷ್ಟು ಕಲ್ತೆ ಕಲ್ಸ್ಕೊಟ್ರಿ ಅಂತ. ನೀವು ಕೀರ್ತಿ ಅವರಿಂದ ಏನೇನ್ ಕಲ್ತ್ರಿ? ಇಲ್ಲ ಏನೇನ್ ಕಲಿಬಾರ್ದು ಅಂತ
ಜೀವನ, ಬದುಕು.
ಇಲ್ಲ, ನೀವು ಹೇಳಿದ್ದು ಎರಡನೇದು ಕರೆಕ್ಟಾಗಿ ಹೇಳಿದ್ರೆ, ಏನೇನ್ ಕಲಿಬಾರ್ದು ಅಂತ ನಮ್ಮ ತಾಯಣಗೆ ಇವನನ್ನ ನೋಡಿ ಕಲ್ತೀವಿ.
ಅನ್ಕೊಬಾರ್ದು,
ಜೀವನದಲ್ಲಿ ಹೀಗಿರಬಾರ್ದು, ಎಲ್ಲಿ ಕೈ ಹಾಕಬಾರ್ದು, ಯಾರ ಸಂಘ ಮಾಡಬಾರ್ದು, ಏನೇನೆಲ್ಲ ದುಶ್ಚಟಗಳನ್ನ ಇಟ್ಕೋಬಾರ್ದು, ಇದೆಲ್ಲ ಇವನು ನೋಡಿ ಕಲ್ತೀನಿ.
ಏಯ್
ಏನೇನಿತ್ತು
ಕೆಲವೆಲ್ಲ ನಮ್ ನಮ್ ನಮ್ಮಲ್ಲೇ ಇದ್ರೆ ಚಂದ, ಯಾಕೆಂದ್ರೆ ಯಾವುದು ನಾರ್ಮಲ್ ಆಗಿರೋದು ಯಾವ್ದು ಇರ್ಲಿಲ್ಲ ಅವನು, ಎಲ್ಲ ಅಬ್ನಾರ್ಮಲ್. ಸ ಇವನ್ಗೆ ಒಂದು ಬಿರುದಿತ್ತು, ಸರ್ವಚಟ ಚಕ್ರವರ್ತಿ ಅಂತ.
ನಿಮಗೆ ಪ್ರೋಮೋ ಕಂಟೆಂಟ್ ಬೇಕಾ?
ಇರೋ ಇರೋ ಸರ್ವಚಟ ಚಕ್ರವರ್ತಿ ಅಂತ ಒಂದು ಬಿರುದಿತ್ತು.
ಪ್ರೋಮೋ ಕಂಟೆಂಟ್ ಆಯ್ತಾ? ನಾನು ಆಮೇಲೆ ನಿನ್ ಬಗ್ಗೆ ಮಾತಾಡಕ್ ಇರುತ್ತಲ್ಲ ಸಮಯ.
ಹೆಂಗಿತ್ತು ತಮಾಷೆ? ಚೆನ್ನಾಗಿತ್ತಾ? ಅಷ್ಟೇ. Friendship day, happy friendship day.
ನಾವ್ ಮಾಡಿ ತಮಾಷೆ ಆಗಿ.
ನಾವು ಮಾಡಿದ್ದು ತಮಾಷೆಗಾಗಿ, ನಿಮ್ಗೆ ಸಿಗ್ತಾ ಇದೆ ಕುರಿ ಕುರಿ.
ಸೊ ಇವಾಗ ಇಬ್ರು ಸೇರ್ಕೊಂಡು ಮಿಸ್ಟರ್ ನಿರಿಕ್ ಅಂತ ಶುರು ಮಾಡಿದ್ರ.
ಅಂದ್ರೆ ಗಂಡ ಹೆಂಡತಿ, ಅಣ್ಣ ತಂಗಿ, ಫ್ಯಾಮಿಲಿಯವರು ಇವೆಲ್ಲ ಮಾಡೋದಿದೆ. But two different content creators ಅಥವಾ ಟೂ ಪಾಪ್ಯುಲರ್ ಫೇಸಸ್ ಒಂದೇ ಪ್ಲಾಟ್ಫಾರ್ಮ್ಗೆ ಬಂದು ಇಬ್ಬರದು ಅರ್ಧ ಅರ್ಧ ಹೆಸರುಗಳನ್ನ ಇಟ್ಕೊಂಡು ಒಂದು ಡಿಜಿಟಲ್ ಪ್ಲಾಟ್ಫಾರ್ಮ್ನ ರೆಡಿ ಮಾಡಿದ್ದು ಈ ಹಿಂದೆ ಇಲ್ಲ. ಫಸ್ಟ್ ಟೈಮ್ ನಾವು ಒಂದು ಟ್ರೆಂಡ್ ಅಂತಲ್ಲ, ನಮಗ ಅನ್ನಿಸ್ತೇ ಮಗ ಯಾ ಹದಿನೈದು ಹದಿನಾರು ವರ್ಷದಿಂದ ಇವಾಗೇನೋ ಮಾಡೋಣ ಇವಾಗೇನೋ ಮಾಡೋಣ ಅಂತ ಇದೀವಿ. ಬಟ್ ನಾವೇನೋ ಮಾಡ್ತಾ ಇಲ್ಲ. ಬೈ ಟೈಮು ಯಾವ್ದು ಗೊತ್ತಿಲ್ಲ. ನಾವು ಅದ್ ಹೆಂಗೆ ಅಂತಂದ್ರೆ ನಾವು ಅದೇ ಹೇಳೋದಲ್ಲ, ಮೂರ್ನಾಲ್ಕು ವರ್ಷ ಮಾತೇ ಬಿಟ್ಬಿಟ್ಟಿದ್ವಿ. ಯಾವ್ದೋ ಕನೆಕ್ಷನ್ ಟಕ್ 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 ಅಂತ ಹೆಂಗೋ ಹೆಂಗಿಂದ ಹೆಂಗೋ ಕನೆಕ್ಟ್ ಆದ್ವಿ, ಲಾಕ್ ಆಯ್ತು, ಮಾತಾಡಿದ್ವಿ, ಮಾತಾಡ್ತಾ ಮಾತಾಡ್ತಾ ಹೆಸರು ಫಿಕ್ಸ್ ಮಾಡ್ಕೊಂಬಿಟ್ವಿ.
ಮಾತಾಡ್ತಾ ಮಾತಾಡ್ತಾ ಏನಂದ್ವಿ, ಸುಮ್ಮನೆ ರಾತ್ರಿ ನಿದ್ಗಣ್ಣಲ್ಲಿ ಹೇಳಿದ್ವಿ, ಸುಮ್ಮನೆ ಮಂತ್ರಾಲಯಕ್ಕೆ ಹೋಗ್ಬರೋಣ, ರಾಯರ್ ಏನ್ ಹೇಳ್ತಾರೋ ಕೇಳ್ಕೊಂಡು ಹೋಗೋಣ ಅಂತ.
ಹಾ ಕೇಳ್ಕೊಂಬರೋಣ.
ನೋಡ್ದೆ ಪಟ್ ಅಂತ ಹೋಗೇ ಬಿಟ್ವಿ, ಮಂತ್ರಾಲಯಕ್ಕೆ ಹೋಗೇ ಬಿಟ್ವಿ. ಅಲ್ಲಿ ನಮ್ಮ ಬ್ಲಾಗಲ್ಲೂ ಇದೆ ಅದನ್ನ, ನಮ್ಮ ಮಂತ್ರಾಲಯಕ್ಕೆ ಹೋಗಿರೋದು ನಮ್ಮ ಫಸ್ಟ್ ವಿಡಿಯೋ. ಹೇಳೋ ಕೀರ್ತಿ,
ಏನಪ್ಪಾ ಅಂತಂದ್ರೆ ಒಂದು ಸತ್ಕಾರ್ಯಕ್ಕೆ
ಏನದು ಅಂತ ಇವಾಗ ಕೀರ್ತಿ ಹೇಳ್ತಾನೆ, ಏನದು ವ್ಲಾಗು ಅಂತ.
ಲಾಗ್ ಏನು ಅಂತಂದ್ರೆ ಒಂದು ಸತ್ಕಾರ್ಯಕ್ಕೆ.
ಕರೆಕ್ಟ್ ಕರೆಕ್ಟ್ ಆಗಿ ಪೂರ್ತಿ ವಿವರವಾಗಿ ಅಲ್ಲೋಗಿ ರಾಯರ ಹತ್ರ, ರಾಯರೇ ಈ ತರ ಒಂದು ಚಾನಲ್ ಮಾಡ್ಬೇಕು ಅನ್ಕೊಂಡಿದೀವಿ, ಈ ಮನುಷ್ಯನ್ ಹೇಗ ಅಂತ ಶಕ್ತಿ ಕೊಡಪ್ಪ, ನಮ್ ಚಾನಲ್ ಒಳ್ಳೇದಾಗ್ಲಪ್ಪ, ಒಳ್ಳೊಳ್ಳೆ ವ್ಯೂಸ್ ಬರ್ಲಪ್ಪ ಅಂತೆಲ್ಲ ಬೇಡ್ಕೊಂಡ್ ಬಂದ್ವಿ.
ಏ ರಾಘವೇಂದ್ರ ಸ್ವಾಮಿಗಳು ಎದ್ದು ಬಂದು ಎದೆ ಮೇಲೆ ಒದ್ರು ನೋಡಿ ಒಂದು, ಅವನ್ ನಿನ್ನ ಹೇಗದ, ಅವನ್ ನಿನ್ನ ಹೇಗದ, ನೀನ್ ಅವನ್ ಹೇಗದ ಅಂತ ಅಲ್ಲೇ ಅಂದ್ಬಿಟ್ಟು.
ಬೇಡ ಕಣೋ, ಬೇಡ ಕಣ, ಇದೊಂದು ಎಡಿಟ್ ಮಾಡ್ಕೊಳ್ಳಿ, ರಾಯರ ಭಕ್ತರು ಹೊಡೆದ್ ಬಿಡ್ತಾರೆ, ಬೇಡ ಕಣ,
ಅಲ್ಲಲ್ಲ, ನಾನು ಅದನ್ನೇ ಹೇಳ್ತಿರೋದು. ಲೈ ಬಕ್ ಲೈ ರಾಯರ ಎದುರುಗಡೆ ರಾಯರ ಮಾತು ಹೇಳ್ಕೊಂಡು ನೀನ್ ಸುಳ್ಳು ಹೇಳ್ತೀಯಲ್ಲ. ಇವ ಇವತ್ತೇ ಇವತ್ತೇ ನೋಡಿದ್ರಲ್ಲಪ್ಪ, ಯಾರು ಯಾರಿಗೆ ಹೇಗಿದ್ರು.
ಎಲ್ಲ ಸುಳ್ಳು, ನಾನು ನಿಜ ಹೇಳ್ದೆ ಕಣ,
ಮೈಸೂರಿಂದ ಬಂದೆ ನಾನು. ನಾನು ಒನ್ ಅವರ್ ಮುಂಚೆ ಹೇಳಿದ್ದೀನಿ ಮಗ, ಕರೆಕ್ಟಾಗಿ ಸೆವೆನ್ ಫಾರ್ಟಿ ಫೈವ್ ರೀಚ್ ಆಗ್ತೀನಿ, ಏಳು ಮುಕ್ಕಾಲ್ಗೆ ಅಲ್ಲಿ ಇರ್ತೀನಿ ಅಂದ್ರೆ ಇವನು ಇಲ್ಲಿ ಆರ್ ಆರ್ ನಗರ, ಇಲ್ಲಿಂದ ಕರೆಕ್ಟಾಗಿ ಒಂದೂವರೆ ಕಿಲೋಮೀಟರ್ ದೂರದಲ್ಲಿದ್ದಾನೆ. ಅವ್ನು ಬರಕ್ಕೆ ಇಲ್ಲಿಗೆ ಮುಕ್ಕಾಲು ಗಂಟೆ. ನಾನು ಮೈಸೂರಿಂದ ಬಂದಿದ್ದೀನಿ. ಇವನ್ ಕಟ್ಕೊಂಡು ನಾನೇ ಆಗದ, ನನ್ನ ಕಟ್ಕೊಂಡು ಇವನೇ ಆಗದ.
ಗೊತ್ತಾಗತ್ತೆ.
First day first episode literally brother, ಇದು ಏನಿರ್ತ ಏನಂತಾರೆ ಅದಕ್ಕೆ, ಅಲ್ಲ ಅಲ್ಲಲ್ಲೇ ಮಾರ್ಕೆಟ್, ಎಂತ market, super market.
ಪಿನ್ ನೋಡಿ, ಅದು ಪಂಚಿಂಗ್
Super market ಅಲ್ಲಿ ಕಾಯ್ತಾ ಕೂತೀನಿ, ಸೆಕ್ಯೂರಿಟಿ ಚೇರ್ ಬಿಟ್ಬಿಟ್ಟು ಸರ್ ಇಲ್ಲಿ ಹೊರಗಡೆ ಬರ್ತಾರಲ್ಲ ಬಿಲ್ ಪಿನ್ ನೋಡಿ ಅಂತ ಕೂರ್ಸ್ಬಿಟ್ಟು ಹೋಗಿದ್ದ. ಒನ್ ಅವರ್ ಕಾಯ್ಸಿದ ಬೆಳಗ್ಗೆ.
ಅಂದ್ರೆ ಅವನು ನ್ಯೂಸ್ ಫಾರ್ಮೆಟ್ ಅಲ್ಲಿ ಇದ್ದ, ಸ್ವಲ್ಪ ವ್ಲಾಗಿಂಗ್ ಕರ್ಕೊಂಬರೋಣ, ಈ ತರ ಎಲ್ಲ ಎಕ್ಸ್ಪೀರಿಯನ್ಸ್ ಆಗ್ಲಿ ಅಂತ ಹತ್ರ ಕಾಯಿಸ್ತಾ ಇದೀನಿ ಅಷ್ಟೇ. ಅದಕ್ಕೊಂದು ಸಿ
ಮಗ ನಮ್ದೊಂದು ನ್ಯೂಸ್ ಫಾರ್ಮೆಟ್ ಇದೆ, ನಾನ್ ಕಲ್ಸ್ಲಾ
ಹಿನ್ನೆಲೆ ಇಲ್ಲದೆ ನಾನು ಏನು ಮಾಡಲ್ಲ ಕಣ, ಪ್ರತಿಯೊಂದಕ್ಕೂ ಒಂದಿರುತ್ತೆ.
ನಿನ್ನ? ಅಲ್ಲ, ನನ್ನನ್ನು ಮುನ್ನೆಲೆ ತರಕ್ ಹೋಗ್ಬಿಟ್ಟು ನೀನ್ ಹಿನ್ನೆಲೆ ಕಲಾವಿದ ಆಗ್ಬಿಟ್ಟಿ ಆಮೇಲೆ.
ಹೆಂಗೋ ಹೆಂಗ್ ಗೊತ್ತಾ, ಶುರು ಹೇಗಾಯ್ತು ಅನ್ನೋದು ಮುಖ್ಯ ಅಲ್ಲ, ಶುರು ಆಗಿದೆ, ಇದನ್ನ ನಡ್ಸ್ಕೊಂಡು ಸೂಪರ್ ನಡ್ಸ್ಕೊಂಡು ಹೋಗೋದು ಅನ್ನೋದು ಮುಖ್ಯ. ಸೊ ಗಾಡ್ಸ್ ಗ್ರೇಸ್ ಚೆನ್ನಾಗಿ ಶುರು ಆಗಿದೆ
ಬಟ್ ನಮ್ದೇನು ಅದೇ ಯಾ ಆಮೇಲೆ ನಾವ್ ಯಾವ್ದಕ್ಕೂ ಸಹಿತ ಪಕ್ಕಾ ಪ್ಲಾನ್ ಮಗ, ಫಿಕ್ಸ್ ಮಗ, ಹಿಂಗೆ ಹಂಗೆ. We always, ನಾವು ಲಾಸ್ಟ್ ಎಪಿಸೋಡ್ ಅಷ್ಟೇ ಹೇಳ್ತಾ ಇದ್ವಿ, ಪರ್ಮಿಷನ್ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಹೋಗ್ತಾ ಇದೀವಿ, ಪರ್ಮಿಷನ್ ಸಿಕ್ಕಿದ್ರೆ ಮಾಡ್ತೀವಿ ವ್ಲಾಗು, ಇಲ್ಲ ಹೋಗಿ ಬಂದಿದ್ದೆ ಒಂದ್ ವ್ಲಾಗು ಅಂತಾನೆ ಅನ್ಕೊಂಡ್ವಿ.
ಅಷ್ಟೆ.
ಬಟ್ ನಮ್ಗೆ ಅದೃಷ್ಟಕ್ಕೆ ಏನು ಅಂತಂದ್ರೆ ನಾವ್ ಏನ್ ಅನ್ಕೋತಾ ಇದೀವೋ ಅದಕ್ಕೆ ತಕ್ಕಂಗ್ ರಾಯರು ನಡ್ಸ್ಕೊಂಡು ಹೋಗ್ತಾ ಇರ.
ಮೊದಲನೇ ವಿಡಿಯೋಗೆ ಒಂದ್ ಲಕ್ಷ ವ್ಯೂಸ್ ಬಂದಿದೆ.
ಒಂದ್ ಲಕ್ಷ ವ್ಯೂಸ್ ಕೊಟ್ರು
ಇದು ಇದು ಇದಾಗೋದಕ್ಕೆ ಇನ್ನೊಂದಷ್ಟು ಆಗಿದ್ರು ಆಗಿರ್ಬೋದು.
ಆಗಿರುತ್ತೆ.
ಸೊ ಅಂಡ್ ಇನ್ನೊಂದು, ನನ್ನ ಹೆಸರು ನಿರಂಜನ್, ಇವನ ಹೆಸರು ಕೀರ್ತಿ. ಬಟ್ ಇವನ್ ಫೇಮಸ್ ಆಗಿರೋದಕ್ಕೆ ನನ್ ನೀವು ನಂಬಲ್ಲ, ಎಷ್ಟೊಂದು ಜನಕ್ಕೆ ನಾನು ಕೀರ್ತಿ ಅಂದ್ರೆ ಯಾವ ಕೀರ್ತಿ ಇಲ್ಲ, ಅದೇ ಕಿರಿಕ್, ಆ ಕಿರಿಕ್ ಅಂತ ಹೇಳಿ ಸಾರ್ ಅಂತ.
ಸೊ ಆ ಕಿರಿಕ್ ಅಂತಾನೆ ಹೆಸರು ಅವನಿಗೆ. ಸೊ ಹಾಗಾಗಿ ನಾವು ಯೋಚನೆ ಮಾಡ್ತೀವಿ, ನಿರಂಜನ್ ಕಿರಿಕ್ ಅಥವಾ ಕಿರಿಕ್ಕು ನಿರಂಜನ್. ಚಿರ್ ನೀರ್ ಹಂಗೆಲ್ಲ ಸರಿ ಹೋಗಲ್ಲ, ಇಲ್ಲ ನೀರ್ ಚಿರ್ ಸರಿ ಹೋಗಲ್ಲ. ಏನ್ ಮಾಡುದು ಏನ್ ಮಾಡುದು ಏನ್ ಮಾಡುದು ಅಂದ್ಬಿಟ್ಟು ನೀವೇ ಕೊಟ್ಟಿದ್ದ ಐಡಿಯಾ ಅದು.
ಹಾ, ನಿರಿಕ್.
ನಿರಂಜನಿಂದ ಫಸ್ಟ್ ಹಿಂಗ್ ಬರ್ಕೊಂಡ್ವಿ, N I R
ಹಾ, R I K double R ಬಂತು first.
R I K Kirik, ನಂದು ಫಸ್ಟ್ ಇವನ್ ಲಾಸ್ಟ್, ನೀರಿಕ್ ಅಂತಾಯ್ತು. ಏ ಒಂಥರ ಮಜವಾಗಿದೆ ಮಗ, ಕೇಳಕ್ ಒಂಥರ ಚೆನ್ನಾಗಿದೆ, ತಗೋ ಇದನ್ನೇ ಇಟ್ಕೋಣ ಅಂತ.
ಹೌದೌದು,
ಅದಾದ್ಮೇಲೆ ನಮ್ದು ಏನು ಅಂದ್ರೆ ಒಂಥರ ಮ್ಯಾನಿಫೆಸ್ಟಿಂಗ್ ಚಾನೆಲ್ ನಮ್ದು. ತುಂಬಾ ಪಾಸಿಟಿವ್ ಆಟಿಟ್ಯೂಡ್ ಇಟ್ಕೊಂಡು ಸಖತ್ತಾಗಿ ಆಗ್ಬೇಕು ಅಂತ ಮನ್ಸಲ್ಲಿ ಆಸೆ ಇಟ್ಕೊಂಡು ಮಾಡ್ತಾರೆ. ಸೊ ಇವತ್ತಿಗೆ ವರ್ಲ್ಡ್ ವೈಡ್ ಯಾವ್ದಾದ್ರು ಒಂದು ಯೂಟ್ಯೂಬ್ ಚಾನೆಲ್ ತುಂಬಾ ಫೇಮಸ್ ಆಗಿದೆ, ಎಲ್ಲದಕ್ಕಿಂತ ಅತ್ಯಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂದ್ರೆ that is Mister Beast ಅಂತ ಒಂದು ಚಾನೆಲ್.
ಸಬ್ಸ್ಕ್ರೈಬರ್ಸ್ ಇದ್ದಾರೆ, mister Beast.
ಮಗ ನಾವು ಕರ್ನಾಟಕದ ನಂಬರ್ ಒನ್ ಆಗೋಣ ಮಗ. ಹೌದು, ಇಷ್ಟು ವರ್ಷ ನಾವು ನೆಗ್ಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಯೂಟ್ಯೂಬ್ನ ಬರ್ಲಿಲ್ಲ. ತುಂಬಾ ಜನ ಇವಾಗಲೇ ಮಿಲಿಯನ್ಸ್ ಗಟ್ಟಲೆ ತಗೊಂಡಿದ್ದಾರೆ, ಚೆನ್ನಾಗೂ ಮಾಡ್ತಾರೆ, ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರಿಗೆ. ಬಟ್ ನಾವು ರಿಯಲ್ ಪೊಟೆನ್ಷಿಯಲ್ ರಿಯಲ್ ಟ್ಯಾಲೆಂಟ್ ಇಟ್ಕೊಂಡು ವೇಸ್ಟ್ ಮಾಡ್ಕೊಂಡ್ಬಿಟ್ಟಿದ್ವಿ. ಬಟ್ ತೊಂದರೆ ಇಲ್ಲ, ಲೇಟ್ ಆಗಿದೆ, ಬಟ್ ತುಂಬಾ ಲೇಟ್ ಆಗಿಲ್ಲ.
ಲೆಟೆಸ್ಟ್ ಆಗಿ ಹೊಡೆಯೋಣ ಅಂತ
ಕಾಲ್ ಹಿಂಗ್ ಒಂದ್ ಹೆಜ್ಜೆ ಹಿಂದೆ ಇಟ್ಟಿದ್ವಿ, ಮುಂದೆ ಇಟ್ಟರೆ ನಾವೇ ಡೈರೆಕ್ಟ್ ಹುಸೇನ್ ಬೋಲ್ಟ್ ಹೋಗ್ತಾ ಇರೋದೇ ಅಂದ್ಬಿಟ್ಟು ನಾವು ಕರ್ನಾಟಕದ ನಂಬರ್ ಒನ್ ಆಗೋಣ ಬಿಟ್ಟು ನಾವು ಇಂಡಿಯಾಗೆ ಇಂಡಿಯಾ ಅಷ್ಟೊಂದು ದೊಡ್ಡ ಯೋಚನೆ ಮಾಡಿಲ್ಲ ಸುಮ್ಮನೆ, ಯಾಕೆ ನಮ್ಗೆ ಅದ್ರ ಬಗ್ಗೆ ಗೊತ್ತೂ ಇಲ್ಲ, ಐಡಿಯಾನೂ ಇಲ್ಲ.
ಹೆಗ್ರದೆ. ಬಟ್ ನಮ್ಮನ್ ನಮ್ಮನ್ ತಗೊಂಡು ಡೆಲ್ಲಿ ಕೂತ್ಕೊಂಡು ನೋಡ್ತಾರೆ ಅಂತ ನಾವು ನಂಬುದು ಇಲ್ಲ,
<laughs> ನಮ್ ಕನ್ನಡಿಗರು ನೋಡ್ಬೋದು, ಅಲ್ಲಿರೋರು ಅನಿವಾಸಿ ಕನ್ನಡಿಗರು ನೋಡ್ಬೋದು.
ನೋಡ್ಬೋದು ಅಷ್ಟೇ.
ಬಟ್ ನನಗೇನಂದ್ರೆ ಕರ್ನಾಟಕ ನಂಬರ್ ಒನ್ ಆಗಬೇಕು, ತಗೋ ನಾವು ಇಡೋಣ ಅಂತ. ಸೊ ನಾವು ಮಿಸ್ಟರ್ ನಿರಿಕ್ ಅಂತ ಇಟ್ಕೊಂಡು. ಅಂಡ್ ಇನ್ನೊಂದು ಏನಂದ್ರೆ ಇಬ್ರು ಜೆಂಟ್ಲ್ಮೆನ್.
ಅಲ್ಲ ಅಂದ್ರೆ ಅವನು ಹೇಳ್ಕೊತಾನೆ, ಬಟ್ ನಂದಂತೂ ಹೌದು, ಅವನ್ ನಂಗೆ ಅಷ್ಟು ಐಡಿಯಾ ಇಲ್ಲ.
ನಾನು ಹೇಳ್ಕೋತೀನಿ, ನಾನು ಇದೀನಿ, ಇವ್ನು ಹೇಳ್ಕೊಳ್ಳಲ್ಲ, ಇವನು ಇಲ್ಲ ಅಂತ ಹೇಳೋದ ನಿನ್ನ ಅರ್ಥ.
ಹಂಗಲ್ಲೋ, ನೀನು ಹೇಳ್ಕೋಬೇಕು, ನೀನು ಹೇಳ್ಕೋಬೇಕು, ನೀನು ಹೇಳ್ಕೋಬೇಕು, ನನಗೆ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ.
ನಾನು ಕರೆಕ್ಟಾಗಿ ಹೇಳಿದ್ದೆ, ನಾ ಕರೆಕ್ಟಾಗಿ ಹೇಳಿದ್ದೆ, ಹೇಳಿದ್ರು ನಂಬಲ್ಲ ಅಂತ.
ಯಾಕೆ ಹೇಳ್ಕೊಳ್ಳೋ ಅವಶ್ಯಕತೆನೇ ಇಲ್ಲ.
ಅದೇ ಇಲ್ವೇ ಇಲ್ಲ.
I am already a gentleman.
ನೀವು ನೋಡಿ, ಆಕ್ಚುಲಿ ನೋಡಿ, ಮಿಸ್ಟರ್ ನಿರಿಕ್ ಚಾನಲ್ ಹೋಗಿ ದಯವಿಟ್ಟು ಕಮೆಂಟ್ಸ್ ನ ನೋಡಿ. ಅಫ್ಕೋರ್ಸ್ ಕೆಲವರು ಏನು ಒಂದಷ್ಟು ಜನ ನಾಯಿಗಳು ಬೊಗಳ್ತವೆ ಅಂತ ಹೇಳ್ತಾರಲ್ಲ, ನಮ್ಮ ಭಾಷೆ ಹೇಳಿಯಾರಾಗಿ ಬಹಳ ನಾಯಿಗಳು ಬೊಗಳ್ತವೆ ಅಂತ, ಆ ಥರ ಒಂದಷ್ಟು ಜನ ಏನೋ ಕೆ ಬೈದಾರೆ, ಬೇಜಾರಿಲ್ಲ. ಬಟ್ ನೈಂಟಿ ನೈನ್ ಪರ್ಸೆಂಟ್ ಜನ ಹೆಂಗ್ ಹಾಕ್ಯಾರ ಅಂದ್ರೆ,
ಅಲ್ಲಲ್ಲ, ನಾನು ಹೇಳೋದು ನೆಗೆಟಿವ್ ನೆಗೆಟಿವ್ ಕಮೆಂಟ್ ಮಾಡಿದವರೆಲ್ಲ ಕೆಟ್ಟವರು ಅಂತಲ್ಲ.
ಹ್ಮ್
you can ನಮ್ಮ ನಮ್ಮನ್ನು ತಿದ್ದೋ ಅವಶ್ಯಕತೆ ನಿಮ್ಮ ಅವಶ್ಯಕ ಅವಶ್ಯಕತೆ ಇದೆ, ತಿದ್ದೋ ಅವಕಾಶನೂ ನಿಮ್ಗಿದೆ. ನಿರಂಜನ್, ಕೀರ್ತಿ ತಿದ್ಕೊಳ್ಳಿ ಬೇರೆ.
ಮಗ ತಿದ್ದೋದ್ ಬೇರೆ ಮಗ,
ಏ
ಬೇರೆ
ಅವಾಗ ನಮ್ಗನ್ಸುತ್ತೆ ಅಂತವ್ರಿಗಷ್ಟೇ ನಮ್ಗೆ ಆ ವರ್ಡ್ ಆ ವರ್ಡ್ಸ್ ಯೂಸ್ ಮಾಡೋದು ನಾವು. ಯಾ ತಿತ್ತೀರಾ ಕೀರ್ತಿ, ನಂಗೆ ಅದಿಷ್ಟ ಆಗಿಲ್ಲ. ನಿರಂಜನ್
ತಿದ್ಕೊಳಗೆ ನೋಡಿ, ಇಲ್ಲಿ ಮ್ಯೂಸಿಕ್ ಜಾಸ್ತಿ ಆಗಿದೆ, ಇಲ್ಲಿ ಇದು ಜಾಸ್ತಿ ಆಗಿದೆ, ಇಲ್ಲಿ ನಾವು ಅದನ್ನ ನಿಜವಾಗ್ಲೂ ಕನ್ಸಿಡರ್ ಮಾಡಿ ನೆಕ್ಸ್ಟ್ ಗೆ ಎಡಿಟಿಂಗ್ ಅಲ್ಲಿ ಅದನ್ನ ಹೇಳಿ ಮಾಡ್ಸಿದೀವಿ.
ಹಾ ಹಾ ಹೇಳ್ತೀವಿ ಹೇಳ್ತೀವಿ.
That is most welcoming. ಈ ಕೆಲವರು ಇರ್ತಾರೆ, S, ಕೆಲವರು ಬೇವರ್ಸಿದ ಮಕ್ಕಳು ಮಾಡಕ್ ಕೆಲ್ಸ ಇಲ್ಲ, ನೀನ್ ಯಾರು ಹುಟ್ಟಿದ್ಯಾ, ಎಷ್ಟು ಜನ ಕೊಟ್ಟು
We are doing post production on the basis of comments.
ನಾನು ಹೇಳೋದು ಪಾಪ ಅದ್ ಏನ್ ಎಲ್ಲಿ ಉಟ್ಬಿಟ್ಟವು, ಮೋರಿಲಿ ಉಟ್ಬಿಟ್ಟಿರ್ಬೇಕು ಅವೆಲ್ಲ. ಅವ್ರ ತಂದೆ ತಾಯಿ ಹುಟ್ಟಿಸ್ಬಿಟ್ಟು ಎಲ್ಲ ಕಸದಲ್ಲಿ ಬಿಸಾಕ್ ಹೋಗ್ಬಿಟ್ಟಿರ್ಬೇಕು. ಮುಂದೆ ಒಂಚೂರು ಸಂಸ್ಕಾರವಿಲ್ಲ, ಎಂತದಿಲ್ಲ. ಬಟ್ ನನ್ಗೇನಾದ್ರು ಗೊತ್ತಾ, ಅಂಥವ್ರ ಬಗ್ಗೆ ಬೇಜಾರಾಗಲ್ಲ ನಂಗೆ, ಅಯ್ಯೋ ಅಂತ ಅನ್ಸುತ್ತೆ. ಯಾಕೆಂದ್ರೆ ಅವರು ನಮ್ ಜೊತೆ ಸೇರ್ಕೋಬೇಕು ಆಕ್ಚುಲಿ. ಸೇರ್ಕೊಂಡು ನಾವು ಅವ್ರ ಜೊತೆ ಒಂದು ಲಾಗ್ ಮಾಡೋಣ ಮಗ,
ಪರವಾಗಿಲ್ಲ, ಒಂದಿನ ಅದೇ ಮಗ ಹೇಟರ್ಸ್ ಮೀಟ್ ಅಂತ ಕರೆದು ಬಿಡೋಣ.
ಸರಿ ಏ ನೀವು ಬನ್ರಿ, ಖುಷಿ ಖುಷಿಯಾಗಿ ಸೇರೋಣ ನಾವೆಲ್ಲ. ಏನು ನಿಮ್ಗೆ ನಂಗೆ ಏನ್ ಗೊತ್ತಾ ಖುಷಿ, ನಮ್ಮನ್ ಬೈಯೋದ್ರಿಂದ ಅವ್ನು ಒಂದಿನ ಖುಷಿಯಾಗಿ ಮಲಗ್ತಾನೆ ಗೊತ್ತಾ. ಹಿಂಗ್ ಬೈದಾಗ ಗೊತ್ತಾ ಅವ್ನಿಗೆ, ಹಾಕಿದ್ದೆ ಕಮೆಂಟ್ ಅಲ್ಲಿ, ಇವಾಗ ಹೆಂಗ್ ಹುರ್ಕೊಂಡ್ರೆ ಆ ಖುಷಿಲಿ ಮಲಗ್ತಾನೆ ಗೊತ್ತಾ ಅವನು,
ಎಂತ ಎಂತ ಮಗ, ವಿಕೃತ ಸಂತೋಷ,
ವಿಕೃತ ಸಂತೋಷ. ಬಟ್ ಏನ್ ಗೊತ್ತಾ ನನ್ನ ಒಂದು ಬೇಡಿಕೆ, ಇಂಥವ್ರಿಗೆಲ್ಲ ದೇವ್ರು ನಾ ಕಿತ್ಬೇಕು ಅಂತ ಎಂತಿಗಳನ್ನ ಕೊಡ್ಲಿ. ಮಿಸ್ಟರ್ ನಿರಿಕ್ ಏನ್ ಗೊತ್ತಾ, ಇವಾಗ ನಂದು ಸಪರೇಟ್ ಚಾನಲ್ ಇದೆ, Niranjan Deshpande YouTube ಚಾನಲ್. ನನ್ನ ಹೆಂಡತಿದ್ ಬೇರೆ ಇದೆ, ಯಶಸ್ವಿನಿ ದೇಶಪಾಂಡೆ ಯೂಟ್ಯೂಬ್ ಚಾನಲ್ ಅಂತ. ಇವಂದು ಬೇರೆ ಇದೆ, ಕಿರಿಕ್ ಕೀರ್ತಿ ಅಂತ ಒಂದು ಚಾನಲ್ ಇದೆ.
kirik keerthi.
ಅದೆಲ್ಲದ್ರ ಜೊತೆಗೆ ನಾನು ಇವನೇ ಯಾಕೆ ಮಾಡಿದ್ವಿ ಸಪ್ರೇಟ್ ಆಗಿ ಅಂದ್ರೆ, ಈಗ ಹಂಡ್ರೆಡ್ ಪರ್ಸೆಂಟ್ ಇನ್ನೊಂದಷ್ಟು ಜನ ಕ್ರಿಯೇಟರ್ಸ್ ಒಟ್ಟೊಟ್ಟಿಗೆ ಸೇರ್ಕೊಂಡು ಮಾಡ್ತಾರೆ, ನಮ್ಮ ಥರನೇ ಇವತ್ತಿಗೆ ಬರುತ್ತೆ.
ಯಾ ಕೊಲಾಬ್ರೇಷನ್ ಆಗ್ಲಿ,
ಕೊಲಾಬ್ರೇಷನ್ಸ್ಗಳು ಆಗ್ಬೇಕು ಬ್ರದರ್. ಯಾಕಂದ್ರೆ ಇವತ್ತಿಗೆ ಬರೀ ಸ್ವಾರ್ಥದ ಜಗತ್ತು, ನಾನ್ ಜಾಸ್ತಿ ನಾನ್ ಜಾಸ್ತಿ ನಾನ್ ಬದುಕಿದ್ರೆ ಸಾಕು ಅಂತಾನೆ ಎಲ್ಲರೂ ಇದ್ದಾರೆ. ಒಟ್ಟಿಗೆ ಸೇರ್ಕೊಂಡು ಮಾಡಿ ಇನ್ನೂ ಚೆನ್ನಾಗಿ ಮಾಡ್ಬೋದು, ಇನ್ನೂ ಒಳ್ಳೆ ಬಲ ಬರುತ್ತೆ, ಆನೆ ಬಲ ಬರುತ್ತೆ. ನಾವು ಸುಮ್ಮನೆ ಜೋಡತ್ತು ಜೋಡತ್ತು ಅಂತೀವ, ಒಂದೆತ್ತು ನಡ್ಕೊಂಡು ಹೋಗ್ಬಿಡ್ತದ, ಹೊಲ ಮೈದು ಬಿಡ್ತದ, ಅದು ಉಳಿದು ಉಳಿದ್ ಬಿಡುತ್ತಾ? ಸೊ ಅದಕ್ಕೆ ನಾನು ಹೇಳೋದು, ಒಟ್ಟಿಗೆ ಸೇರ್ಕೊಳ್ಳಿ, ಒಗ್ಗಟ್ಟಿನಲ್ಲಿ ಯಾವಾಗ್ಲೂ ಬಲ ಇದೆ. ಅಂಡ್ ಆಡಿಯನ್ಸ್ ಕಡೆಯಿಂದ ಏನ್ ಚಾಲೆಂಜಸ್ ಕೊಟ್ಟರು ನಾವು ರೆಡಿ ಇದೀವಿ. ಮಿಸ್ಟರ್ ನಿರಿಕ್ ಚಾನಲ್ ಏನಿದೆ ಅದಕ್ಕೆ ರೂಪುರೇಷೆಗಳಿಲ್ಲ, ಗೊತ್ತು ಗುರಿಗಳಿಲ್ಲ. ನಾವು ಮಾಡದೇ ಇರೋದು ಎರಡೇ, ಒಂದು ಇನ್ನೊಬ್ಬರಿಗೆ ಅಸಹ್ಯ ಬರುವಂತ ಕೆಲಸ ಮಾಡಲ್ಲ, ಇನ್ನೊಂದು ಯಾವ್ದಲ್ಲ ಅಶ್ಲೀಲ ಅನ್ನೋದನ್ನ ತೋರ್ಸಲ್ಲ.
ಏನಿಲ್ಲ ಅದಕ್ಕೆ, ಅಶ್ಲೀಲ. ಹಂಗೆಲ್ಲ ಇದ್ರೆ ಬೀಪ್ ಹಾಕ್ತೀವಿ, ಬ್ಲರ್ ಮಾಡ್ತೀವಿ.
ತೋರ್ಸೋದೇ ಬೇಡ ಕಣ.
ಬಟ್ ನೀನ್ ಲಾಸ್ಟ್ ಎಪಿಸೋಡ್ ಅಲ್ಲಿ ತೋರಿಸ್ಬಿಟ್ಟಿದ್ಯಲ್ಲ.
ಅದ್ ನಾನಲ್ಲ, ಹಿಂಗೆಲ್ಲ ಗೋಡೆ ಮೇಲೆ ಪೇಂಟ್ ಹೊಡ್ತೀರಿ, ನಾನೇನು ಹೆಂಗ್ ಹೋಗಿ ಹಿಂಗೆ ತೋರ್ಸಕ್ಕಾಗ್ತ?
ಆಯ್ತು
ಅದು ಅಶ್ಲೀಲ, ಅದು ಅದು ಪ್ರಕೃತಿಯ ಸೌಂದರ್ಯ.
ಆಯ್ತು, ಸೌಂದರ್ಯ ನೀವೇ ಮಾಡಿ. ಇಲ್ಲ ಬ್ರದರ್, ಏನಿಲ್ಲ.
ಅಶ್ಲೀಲ ಇರಲ್ಲ
ಸೊ ನಮ್ content wise we are not, ಅಂದ್ರೆ ಪರ್ಟಿಕ್ಯುಲರ್ ಆಗಿ ಇದೇ ಮಾಡ್ತೀವಿ, ನಮ್ಗೊಂದು ಜಾನರ್ ಇಲ್ಲ. ಒಂದೇ ಒಂದು ಜಾನರ್ ನಮ್ಗಿರೋದೇನು ಅಂತಂದ್ರೆ ಫನ್.
ಅಷ್ಟ್. ನಿಮ್ಮ ಫಿಲ್ಮಿ ಬೀಟ್ ಮುಖಾಂತರ ನಾನು ವೀಕ್ಷಕರನ್ನ ಕೇಳ್ಕೊಳ್ಳೋದೇನು ಅಂದ್ರೆ, ದಯವಿಟ್ಟು ನಮ್ಮಿಬ್ಬರ ಚಾನಲ್ ಇದೆ ಮಿಸ್ಟರ್ ನಿರಿಕ್ ಅಂತ, ಸಪ್ರೇಟು ಇದಾವೆ, Niranjan Deshpande ಕಿರಿಕ್ ಕೀರ್ತಿ ಅಂತ ಸಪ್ರೇಟ್ ಚಾನಲ್ ಇದೆ, ಅದನ್ನು ದಯವಿಟ್ಟು ಡೌನ್ಲೋಡ್ ಮಾಡಿ, ಡೌನ್ಲೋಡ್ ಸರಿನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ,
ಬಟ್ ನಮ್ಮ ಚಾನಲ್ ಅಲ್ಲಿ ನೀವು ನಮಗೆ ಚಾಲೆಂಜಸ್ ಕೊಡಿ. ಈ ಒಂದು ಫಿಲ್ಮಿ ಬೀಟ್ ಇಂಟರ್ವ್ಯೂ ನೋಡಿ ಆಮೇಲೆ ಯಾರು ಬರ್ತಿರಲ್ಲ, I came here after watching Filmibeat ಅಂತ ಬರ್ತಿರಲ್ಲ, ಮೋಸ್ಟ್ welcome. ನೀವು ಏನಾದ್ರು ಒಂದ್ ಒಳ್ಳೆ ಜಾಗ ಇದೆ ಅಥವಾ ಈ ತರ ಯಾರೋ ಒಬ್ರು ವಿಶೇಷವಾದ ವ್ಯಕ್ತಿ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸಿ ಅಂತ ಹೇಳ್ತೀರಾ, ನಾವ್ ಅವ್ರನ್ನ ಬಂದು ಮಾತಾಡಿಸ್ತೀವಿ. ಈ ಜಾಗ ನೀವು ನೋಡ್ಲೇಬೇಕು ಅಂತ ಹೇಳ್ತೀರಾ, ನಾವಿಬ್ರು ಬರ್ತೀವಿ.
ಬಂದ್ ನೋಡ್ತೀವಿ,
ಈ ಜಾಗದಲ್ಲಿ ನೀವು ತಿನ್ಲೇಬೇಕು ಸರ್ ಅಂತ ಹೇಳ್ತೀರಾ, ಅಲ್ಲಿ ಬಂದು ತಿಂದ್ಬಿಟ್ಟು ರಿವ್ಯೂ ಮಾಡ್ತೀವಿ.
ತಿಂತೀವಿ. ನೀವು U S A, Singapore, Dubai ಎಲ್ಲೋ ಇರ್ಬೋದು, ಸಾರ್ ಬನ್ನಿ ಅಂತೀರಾ, ಟಿಕೆಟ್ ಹಾಕಿದ್ರೆ ಅಲ್ಲಿಗೂ ಬರ್ತೀವಿ, ಅಲ್ಲೂ ಬಂದ್ ಮಾಡ್ಕೊಡ್ತೀವಿ. ಯಾಕೆ ಮಗ ಅಲ್ಲ, ಕರೀಲಿ ಬಿಡು.
ಬರೀ ಯು ಎಸ್ ಯಾಕೆ ಲಿಮಿಟ್ ಮಾಡ್ಕೋತೀಯ? ವರ್ಲ್ಡ್ ವೈಡ್ ಒಂದು ಒಟ್ಟಿಗೆ ಹೇಳು.
ಅಲ್ಲ ಕಣೋ, ಅಂದ್ರೆ ನಾನು ಹೇಳಿ ಒಂದು ಎಕ್ಸಾಂಪಲ್ ಕಣೋ, ಎಲ್ಲಿ ಜಾಸ್ತಿ ಕನ್ನಡಿಗರಿದಾರೋ ಅದನ್ನ ಸ್ವಲ್ಪ
ಎಕ್ಸಾಂಪಲ್, ಕನ್ನಡಿಗರು ಎಲ್ಲಾ ಕಡೆ ಇದ್ದಾರೆ ಕಣೋ, ಮೂಲ ಮೂಲೆಯಲ್ಲಿ ಇದ್ದಾರೆ ಕಣೋ.
ಆಯ್ತು, ಮೂಲ ಮೂಲೆಯಲ್ಲಿರೋ ಕನ್ನಡಿಗರು ಕರೀರಿ, ಕರೆದ್ಬಿಟ್ಟು ಕರೀರಿ.
ಎಲ್ ಬೇಕನ್ನ ಕರೀರಿ. ಟ್ರಾವೆಲ್ ಏಜೆಂಟ್ಸ್ ಇದೀರಲ್ಲ, ಈ ತರ ನಮ್ ಟ್ರಾವೆಲ್ ಏಜೆನ್ಸಿನ ನೀವು ಬೆಳೆಸ್ಬೇಕು, ನೀವಿಬ್ರು ಎಲ್ಲಾ ಕಡೆ ಪ್ರಪಂಚದ ಎಲ್ಲಾ ಕಡೆ ಹೋಗಿ ಬನ್ನಿ, ತಗೊಳ್ಳಿ ಟಿಕೆಟ್ ತಗೊಳ್ಳಿ, ಖರ್ಚಿಗೆ ಇಟ್ಕೊಳ್ಳಿ ಅಂತ ಈ ತರ ಮಾಡಿ ನಮ್ಮನ್ನ ಪ್ರಮೋಟ್ ಮಾಡ್ತೀವಿ ಅಂತ ಹೇಳ್ತೀರಾ.
ಹ್ಮ್ ನೀವು
ನಾವು ನಿಮ್ಮನ್ನ ಪ್ರಮೋಟ್ ಮಾಡಕ್ ರೆಡಿ ಇದೀವಿ,
ರೆಡಿ, ನಿಮ್ಗೆ ಹರ್ಟ್ ಮಾಡಲ್ಲ ನಾವು, ನಾವು ಹೋಗ್ತೀವಿ.
ಹೋಗ್ತೀವಿ. ನೀವೆಲ್ಲ ಕಳಿಸ್ತೀರಾ ಹೋಗ್ತೀವಿ.
ಬಿಸ್ನೆಸ್ ಕ್ಲಾಸ್ ಬೇಕು ಅಂತಾನೆ ಏನಿಲ್ಲ.
ಕಟ್ ಮಾಡ್ತವ್ರ ಮಗ ತುಳಿತಾ ಇರೋದು. ಫ್ರೆಂಡ್ಶಿಪ್ ಉಳಿಸ್ಕೋಬೇಕು ಬೆಳೆಸ್ಕೋಬೇಕು ಅನ್ನೋಕ್ಕಿಂತ ಫಸ್ಟ್ ಫ್ರೆಂಡ್ಶಿಪ್ಗೆ ಬೆಲೆ ಕೊಡಿ. ನೀವು ನಿಜವಾಗ್ಲೂ ನಿಮ್ಮ ಒಬ್ಬ ಫ್ರೆಂಡಿಗೆ ಬೆಲೆ ಕೊಟ್ರೆ ಆ ಫ್ರೆಂಡ್ಶಿಪ್ ಉಳಿದ.
ನಂತರ ಮಗ
ನಾವು ಖಂಡಿತವಾಗ್ಲೂ ನಾನು ಇದೊಂದು ಅತಿಶಯೋಕ್ತಿನೂ ಅಲ್ಲ ಅಥವಾ ತಮಾಷೆನೂ ಅಲ್ಲ. ನಾನು I definitely value his friendship. ನೀನು ಮಾಡಿದ್ರೆ ತೊಳೆದು ಬಿಡ್ತೀನಿ ನನ್ನ ಮಗನೇ.
ಕರೆಕ್ಟ್ ಮಗ, ಹಂಡ್ರೆಡ್ ಪರ್ಸೆಂಟ್. ಇಲ್ಲ ಹೌದು, ಇಲ್ಲ ಇಲ್ಲ ಅಂದ್ರೆ ಜಗಳ ಆಡೋ ಟೈಮಲ್ಲಿ ಜಗಳ ಆಡಿ, ಕಿತ್ತಾಡೋ ವಿಚಾರ ಕಿತ್ತಾಡ್ರಿ, ಅಪ್ರಿಷಿಯೇಟ್ ಮಾಡೋ ಟೈಮಲ್ಲಿ ಅಪ್ರಿಷಿಯೇಟ್ ಮಾಡ್ರಿ, ಕಾಲು ಎಳೆಯೋ ಟೈಮಲ್ಲಿ ಕಾಲು ಎಳೀರಿ.
ಹಾ,
ಇದರಲ್ಲಿ ಯಾವ್ದಾದ್ರು ಒಂದಕ್ಕೆ ನಿಮ್ಗೆ ಉರಿಯುತ್ತೆ ಅಂತಾದ್ರೆ ನಿಮ್ದು ನೀವು ಫ್ರೆಂಡ್ಸ್ ಅಲ್ಲ ಫಸ್ಟ್ ಆಫ್ ಆಲ್.
ಹೌದು. ಮತ್ತೆ
ನಾನು ಹೇಳ್ತೀನಿ, ನಾವೇನ್ ಗೊತ್ತಾ, ಹನ್ನೆರಡುವರೆ ಇವ್ನು ಮಲಗಿರ್ತಾನೆ ಅಂತ ಗೊತ್ತು, ಫೋನ್ ಮಾಡ್ಬಿಟ್ಟು ಫೋನ್ ಎತ್ಬಿಟ್ಟು ಮಲಗಿದ್ಯಾ ಮಗ, ಹ್ಞೂ ಕಣೋ ಅದೇ ಕೇಳಕ್ ಮಾಡ್ದೆ ಇಡು ಮಗ ಅಂತೀವಿ. ಅವಳು ಅವಾಗ ಉರ್ಕೊಂಡು ನನ್ನ ಮಗ ಇವನಿಗೆ ಅಂತ ಅನ್ಸುತ್ತೆ. ಬಟ್ ನಕ್ ಒಂದ್ ಒಂದ್ ಸಣ್ಣ ನಗಾಡ್ಬಿಟ್ಟು ಮಲ್ಗ್ಬಿಡ್ತಾನೆ. ನೀನ್ ಎಲ್ಲೋ ಬಿಸಿ ಅಂದಾಗ ನಿನ್ ಮಗ ಮಾತಾಡ್ ಮಗ ಒಂದ್ ಐದು ನಿಮಿಷ ಅಂತಾನೆ. ಲವ್ ಇದೇನ್ ಮಾಡ್ತೀನಿರೋ, ಇಲ್ಲ ಇಲ್ಲ ಹೇಳ ಹೇಳೋ ಒಂದ್ ಎರಡು ನಿಮಿಷ ಹೇಳೋ, ಇರಿಟೇಟ್ ಮಾಡ್ಬೇಕು ಅಂತಾನೆ. ಬಟ್ ಯಾವತ್ತೂ ನಾವು ಇರಿಟೇಟ್ ಆಗಲ್ಲ ಅದಕ್ಕೆ. ನಾನು ಹೇಳ್ತೀನಲ್ಲ, ನಮ್ಮಿಬ್ಬರು ಫೋನ್ ಕಾನ್ವರ್ಸೇಷನ್ ಯಾರಾದ್ರೂ ಟ್ಯಾಪ್ ಮಾಡಿ ಕೇಳಿಸ್ಕಂಡ್ರೆ ಕೇಳಿಸ್ಕಂಡ್ರೆ ಇದೆಯಲ್ಲ, ಅವ್ರು ಹೆಂಗೆ ಅಂತಂದ್ರೆ ಇಂಥ ಉಳ್ಳಾಡ್ಕೊಂಡು ನಗೋದೊಂದು, ಇಂಥ ನನ್ ಮಕ್ಳೆಲ್ಲ ಜಗತ್ತಲ್ಲಿ ಅಂತಾರೆ.
ಮಾಡ್ಬೇಕು ಮಾಡ್ಬೇಕು ಉಳ್ಳಾಡ್ಕೊಂಡು ನಗ್ತಾರೆ.
ಆ ತರ ಆ ತರ ಕಕ್ಕಸ್ ಕಾನ್ವರ್ಸೇಷನ್ ಇರುತ್ತೆ ನಮ್ದು. ಇಲ್ವಾ? ಇರುತ್ತಾ ಇಲ್ವಾ?
ಬೇದಿ ಕಾನ್ವರ್ಸೇಷನ್. ಫ್ರೆಂಡ್ಶಿಪ್ ಫಸ್ಟ್ ಬೆಲೆ ಕೊಡಿ. ಎಂಥ ಕಾರಣ ಬಲ್ಲಿರಿ, ನಿಮ್ಮ ಲೈಫಲ್ಲಿ ಒಬ್ಬ ಬೆಸ್ಟ್ ಫ್ರೆಂಡ್, ಅದು ಹುಡುಗಿ ಆಗಿರ್ಬೋದು ಹುಡುಗ ಆಗಿರ್ಬೋದು ಯಾರೇ ಆಗಿರ್ಬೋದು, ಫ್ರೆಂಡ್ ಅಂತ ನೀವು ಕನ್ಸಿಡರ್ ಮಾಡಿದ್ಮೇಲೆ ಆ ವ್ಯಕ್ತಿನ ಬಿಟ್ಕೊಡಕ್ ಹೋಗ್ಬೇಡಿ. ಏನೋ ಒಂದ್ ಸಣ್ಣ ಪುಟ್ಟ ಜಗಳ ಆಯ್ತು ಅಂದ್ಬಿಟ್ಟು ಏ ಇವನು ಹೆಂಗ ಗೊತ್ತಾ ಇವಳು ಹೆಂಗ ಗೊತ್ತಾ ಅಂತ ಬಿಟ್ಕೊಟ್ಬಿಟ್ರೆ ಗಾಜಿನ ಹಿಂಗ್ ಮೇಲಿಂದ ಹೊಡೆದಾಗ್ದಂಗ ಅದು. ನೀವು ಆಮೇಲೆ ಸೇರಿಸ್ಬೋದು, ಗಮ್ ಗಿಮ್ಮೆಲ್ಲ ಹಾಕಿ ಸೇರಿಸ್ಬೋದು, ಬಟ್ ಆ ಬಿರ್ಕುಗಳು ಹಂಗೇ ಬಿಟ್ಟಿರ್ತಾವೆ.
ಹೊಗೇನೆ ಅದು, ಫ್ರೆಂಡೇ ಆಗಿಲ್ಲ
ಸೊ ಬಿಟ್ಕೊಡಕ್ ಹೋಗ್ಬೇಡಿ. ಅಂಡ್ ಜೀವನದಲ್ಲಿ ನಿಮ್ಗೆ ಗಂಡ ಹೆಂಡತಿ ಅಮ್ಮ ಅಪ್ಪ ಮನೇಲಿ ಫ್ಯಾಮಿಲಿ ನೆಂಟರು ಇಷ್ಟರು ಯಾರು ಇರ್ಲಿ ಬಿಡ್ಲಿ, ಪ್ರತಿ ಸರಿನೂ ಎಲ್ಲರಿಗೂ ಹೇಳ್ತಾ ಇರ್ತೇನೆ, ಜೀವನದಲ್ಲಿ ನಮ್ಗೆ ಅಂತ ಒಬ್ಬ ಬೇಕಾಗಿರೋದು ಒಬ್ಬ ಒಳ್ಳೆ ಫ್ರೆಂಡ್ ಬೇಕು.
ಕುಚಿಕು
ಅಂಥವ್ರು ಸಿಕ್ಕಿದಾಗ ಯಾವುದೇ ಕಾರಣಕ್ಕೂ ಬಿಟ್ಕೊಡಕ್ ಹೋಗ್ಬೇಡಿ. ಸೊ ಇದು ನಮ್ಮ ಜೆನ್ ಝಿ, ನಮ್ಮ ಇನ್ಸ್ಟಾ ಅಂಡ್ ಫೇಸ್ಬುಕ್ ಫ್ರೆಂಡ್ಸ್ಗೆ ಹೇಳ್ತಾ ಇದೀನಿ.
ಎಸ್, ನಾವು ಅಷ್ಟೇ ಹೇಳೋದು, ನಾವು ಹೇಳೋದು ಅಷ್ಟೇ. ಯಾವಾಗ್ಲೂ ಒಂದು ಮಾತು ಹೇಳ್ತೀವಿ, ಫ್ರೆಂಡ್ಶಿಪ್ ಉಳಿಸ್ಕೋಬೇಕು, ಫ್ರೆಂಡ್ಶಿಪ್ ಉಳಿಸ್ಕೋಬೇಕು. ಹೆಂಗ್ ಉಳಿಸ್ಕೋಬೇಕು ಅಂತಂದ್ರೆ ಫ್ರೆಂಡ್ನ ಬಳಸ್ಕೋಬಾರ್ದಷ್ಟೇ. ಫ್ರೆಂಡ್ನ ಬಳಸ್ಕೊಂಡಿಲ್ಲ ಅಂದ್ರೆ ಫ್ರೆಂಡ್ಶಿಪ್ ಉಳಿಯುತ್ತೆ. ಖುಷಿ ಆದಾಗ ಮಚ್ಚ ಅಂತ ಖುಷಿ ಹಂಚ್ಕೊಳಕ್ಕೆ ಬಂದೊಂದು ಬಿಯರ್ ಚಿಯರ್ಸ್ ಹೇಳಕ್ಕೆ ಒಬ್ಬ ಫ್ರೆಂಡ್ ಇರ್ಲಿ. ಬೇಜಾರಾದಾಗ ಮಚ್ಚ
ಕಾಫಿ ಕುಡಿಯೋಕ್ಕೂ ಒಬ್ಬ ಫ್ರೆಂಡ್ ಇರ್ಲಿ. ಹುಡುಗರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಅಂತ ನನ್ನ ಮಗನ್ನ ಕಟ್ಕೊಂಡು ಏಗ್ತಾ ಇರೋ ನನಗೆ ಮೂರು ನಿಮಿಷಗಳ ಮೌನಾಚರಣೆಯನ್ನು ಮಾಡ್ತಾ ನಾವು ಈ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. ಆ, ಏನಪ್ಪಾ ಅಂತಂದ್ರೆ ಈ ಮುಗ್ಸಕ್ ಮುಂಚೆ ಮತ್ತೆ ಹೇಳ್ತಾ ಇದೀವಿ, ಆ ಮಿಸ್ಟರ್ ನಿರಿಕ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತೋದು ಮರಿಬೇಡಿ. ಅಟ್ the same time ನಮಗೆ ಈ ಒಂದು ವೇದಿಕೆ ಕೊಟ್ಟಂತಹ ಫಿಲ್ಮಿ ಬೀಟ್ ಅವ್ರನ್ನ ನಾವು ಮರೆಯೋಕ್ಕಾಗಲ್ಲ. ಫಿಲ್ಮಿ ಬೀಟ್ ಚಾನಲ್ನು ಸಹಿತ ಸಬ್ಸ್ಕ್ರೈಬ್ ಮಾಡಿ, ಅವರ ವೆಬ್ಸೈಟ್ಗೆ ಹೋಗಿ ಸಾಕಷ್ಟು ಒಳ್ಳೊಳ್ಳೆ ಅದ್ಭುತವಾದ ಆರ್ಟಿಕಲ್ನ ಮಾಡ್ತಾ ಇರ್ತಾರೆ, ಸಿನಿಮಾಗೆ ಸಂಬಂಧಪಟ್ಟ ಹಾಗೆ, ಇಂಡಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ.
ಮತ್ತೆ ಸ್ಯಾಂಡಲ್ವುಡ್ ನ ಎಕ್ಸ್ಕ್ಲೂಸಿವ್ ನ್ಯೂಸ್ಗಳೆಲ್ಲ ಬಹಳ ಚೆನ್ನಾಗಿ ಕವರ್ ಮಾಡ್ತಾರೆ, ನಾನು ನೋಡ್ತಾ ಇರ್ತೀನಿ. ಸೊ ನನ್ನ ಸೆಕೆಂಡ್ ಗರ್ಲ್ ಫ್ರೆಂಡ್ ಕೂಡ ಅಲ್ಲಿ ಕೆಲಸ ಮಾಡ್ತಾ ಇದ್ಲು, ಹಾಗಾಗಿ ನನ್ನ ಮನ್ಸಿಗೆ ಬಹಳ ಹತ್ರವಾದಂತ ಚಾನಲ್ ಫಿಲ್ಮಿ ಬೀಟ್. ಏ ನಿಜ ಕಣ,
ಈಗ ಅಲ್ಲ ಕಣ, ಅಲ್ಲಿರೋರು ನಾನಾ ನಾನಾ ಅಂತ ಅವರೇ ಟೆನ್ಷನ್ ಮಾಡ್ಕೋಬೇಕು. ಮಾಡ್ತಾ ಇದ್ಲು, ಮಾಡ್ತಿದ್ದಾಳೆ ಅಲ್ಲ.
ಇಲ್ಲ ಇಲ್ಲ ಮಾಡ್ತಿಲ್ಲ, ತುಂಬಾ ಮುಂಚೆ, ಹತ್ತು ಮದ್ವೆಗಿಂತ ಮುಂಚೆ ಇದೆ.
ಈಗ ಅವ್ರ ಆಫೀಸಲ್ಲಿ ಅವ್ರ ಲೆಕ್ಕ ಹಾಕ್ತಾರೆ, ಯಾರು ಇರ್ಬೋದು, ಅವಳು ಓದ್ಲಲ್ಲ ಅವಳ, ಕಮೆಂಟ್ ಮಾಡಿ
ಯಾರು ಅಂತ ಗೊತ್ತಾದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳಲ್ಲ. ಖಂಡಿತವಾಗ್ಲು ಫಿಲ್ಮಿ ಬೀಟ್ ನ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ, ಸಬ್ಸ್ಕ್ರೈಬ್ ಮಾಡಿ.